ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ AutoKannadiga. ನೀವು ಕೆಲವೊಂದು ಪ್ರಶ್ನೆಗಳನ್ನ ಇಟ್ಟಿದ್ರಿ ಆಟೋ ಚಾಲಕರ ಬಗ್ಗೆ. ಪೂರ್ತಿ ಕೆಟ್ಟ ಹೆಸರು ಬಂದಿದೆ. ನಾನು ಅಲ್ಲೇ ಮಾಡೋದು ಸರ್. ಅವರು ಕೇಳಿರೋದು 500 ರೂಪಾಯಿ. ಎಲ್ಲಿಗೆ? ರೈತರ ಸಂತೆಯಿಂದ ತಿಂಗ್ಳಿಗೆ.
ನಾವು ಕೂಡ ನಮ್ಮ ಅಂಟಮ್ ಅಂದ್ರೆ ನೀವೇನ್ ಮೀಟರ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ 1,67,069 ಆಟೋಗಳಿಗೆ ಪರ್ಮಿಟ್ ಇದೆಯಪ್ಪ. ಒಂದು ಅಕ್ರಮ ದುಡ್ಡು ತಗೊಂಬಂದು ಆಟೋಗಳ ಮೇಲೆ ಬಂಡವಾಳ ಒಬ್ಬರನ್ನ ಲೂಟಿ ಮಾಡ್ದಿರಲಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ AutoKannadiga. ಇವತ್ತು ನಮ್ಮ ಜೊತೆ ಇದ್ದಾರೆ ಲಾಯರ್ ಸಾಬ್. ಇವ್ರ ಜೊತೆ ಮಾತಾಡೋಣ ಮತ್ತೆ ಇವಾಗ ನಡೀತಾ ಇರೋಂಥ ಪ್ರಸ್ತುತ ಸನ್ನಿವೇಶದ ಬಗ್ಗೆ ಮಾತಾಡೋಣ. ಕೆಲವೊಂದು ಪ್ರಶ್ನೆಗಳಿದಾವೆ ನನ್ನ ಹತ್ರನು, ಅವ್ರ ಹತ್ರ ಉತ್ತರ ಕೇಳೋಣ, ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ನನ್ನ ಹೆಸರು AutoKannadiga ಅಂತ.
ನಮಸ್ಕಾರ. ಹೆಸರೇ ತುಂಬಾ ಚೆನ್ನಾಗಿದೆ, AutoKannadiga.
ನನಗೆ ಈ ಹೆಸರು ಬರೋಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸರ್, ನಾನು ಕನ್ನಡದ ಬಗ್ಗೆ ಕೆಲವೊಂದು ಕೆಲಸಗಳನ್ನ ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ ಪರಭಾಷಿಗರಿಗೆ ಕನ್ನಡ ಕಲಿಸುವಂತ ಪ್ರಯತ್ನ ಇಲ್ಲಿದೆ sir. Learn Kannada with AutoKannadiga ಅಂತ.
Oh fantastic fantastic fantastic.
ಅಂದ್ರೆ ಬೇರೆ ಭಾಷೆಯವರು ಇಲ್ಲಿ ಬಂದಾಗ ಇಲ್ಲಿಯ ಅಂದ್ರೆ ಇಂಗ್ಲಿಷ್ನಲ್ಲಿ ಕನ್ನಡ ಕಲಿಯುವಂಥದ್ದು.
ಹಾಂ ಹಾಂ ಓಕೆ ಓಕೆ
ನಾನು ಇಲ್ಲಿಗೆ ಹೋಗಬೇಕು, ಅದನ್ನ ಇಂಗ್ಲೀಷಲ್ಲಿ ಬರೆದು ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಅವ್ರಿಗೆ ತೋರಿಸೋದು.
ಓಕೆ
ಅದನ್ನ ಯಾರೇ ಇರಲಿ, ಯಾವುದೇ ಭಾಷೆಯವರು ಇರಲಿ, ಅವ್ರಿಗೆ ಇಂಗ್ಲೀಷ್ ಬಂದ್ರೆ ಕನ್ನಡ ಮಾತಾಡ್ಬೋದು. ಆ ರೀತಿ ಒಂದು ಪ್ರಯತ್ನ ಮಾಡಿದ್ದೆ.
ಫ್ಯಾಂಟಾಸ್ಟಿಕ್ ಕನ್ನಡಿಗ.
ಅದರಿಂದ ಸ್ವಲ್ಪ ಫೇಮಸ್ ಆದವನು ನಾನು.
Yes
ಅದೇ ರೀತಿ ಕೆಲವೊಂದು ಡೈಲಿ ವ್ಲಾಗ್ಗಳನ್ನು ಮಾಡ್ತಾ ನಾನು ಫೇಮಸ್ ಆಗಿದ್ದು.
okay okay
ಇವಾಗ ಪ್ರತಿಯೊಬ್ಬರ ಜೊತೆ ನಾನು ಇಂಟರ್ವ್ಯೂನ ಮಾಡ್ತಾ ಇದ್ದೀನಿ. ಇವಾಗ ಇತ್ತೀಚೆಗೆ ನಡೀತಾ ಇರುವಂಥ ಸಿಚುವೇಶನ್ ಬಗ್ಗೆ ನಿಮ್ಮ ಜೊತೆ ನಾನು ಮಾತಾಡೋಣ ಅಂತ ಬಂದಿರೋದು.
thank you thank you.
ಸೊ ನೀವು ಕೆಲವೊಂದು ಪ್ರಶ್ನೆಗಳನ್ನು ಇಟ್ಟಿದ್ರಿ ಆಟೋ ಚಾಲಕರ ಬಗ್ಗೆ. ನಾನು ಕೆಲವೊಂದು ಕ್ವಶನ್ಗಳನ್ನು ತಂದಿದ್ದೀನಿ ಸರ್ ನನ್ನ ಕಡೆಯಿಂದ. ನೀವು ಹೇಳಿದ್ರಿ ಮೀಟ್ರ್ ಹಾಕಲ್ಲ, ಮೀಟ್ರ್ ಹಾಕಲ್ಲ, ಎಲ್ಲಿ ಮೀಟ್ರ್ ಹಾಕಲ್ಲ ಅಂತ ಸ್ವಲ್ಪ ನೀವು ತಿಳಿಸ್ತೀರಾ? ಅದಕ್ಕೆ ನಾನು ಉತ್ತರ ಕೊಡ್ತೀನಿ
ಇಲ್ಲ, ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇದು ಇಂಥ ಕಡೆ ಅಂತಲ್ಲ. ಸೊ ಬೆಂಗಳೂರಲ್ಲಿ ಎಲ್ಲೇ ನೀವು ಆಟೋದವರು ಸಾಮಾನ್ಯವಾಗಿ ಒಂದು 7-8 ಆಟೋ, ಒಂದು 3-4 ಆಟೋ ಅಥವಾ ಸ್ಟ್ಯಾಂಡ್ಗಳಲ್ಲಿ ಸಾಮಾನ್ಯವಾಗಿ ನೀವು ನೋಡಿದಾಗ ಈ ಒಂದು ಮೀಟರ್ ಹಾಕಲ್ಲ, ಲಂಸಮ್ ಕೊಡಿ, ನಾವು ಅಲ್ಲಿಗೆ ಬರಲ್ಲ, ಈ ಒಂದು ಖ್ಯಾತೆ ಅಂತೂ ಇದ್ದೇ ಇದೆ ಸಾಮಾನ್ಯ ಜನರಿಗೆ.
ಸರ್. ಖಂಡಿತ
ಅದು ಎಸ್ಪೆಷಲಿ ನೀವು ಕಂಟೋನ್ಮೆಂಟ್ಗೆ ಹೋಗಿ, ದಂಡಿಗೆ ಹೋಗಿ ಅಥವಾ ಮೆಜೆಸ್ಟಿಕ್ಗೆ ಹೋಗಿ, ಒಂದಷ್ಟು ಮಲ್ಲೇಶ್ವರಂ ಒಂದಷ್ಟು ಗುಂಪು ಗುಂಪು ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಟ್ರೆ ನೀವು I think metro stations ಸಾಮಾನ್ಯವಾಗಿ I think metre ಹಾಕಿ ಬರುವಂತ ಆಟೋ, I mean ಆಟೋಗಳು ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ತುಂಬಾ ಕಡಿಮೆ, ತುಂಬಾ ತುಂಬಾ ಕಡಿಮೆ.
30% 30% ತುಂಬ
ಅಂದ್ರೆ ನಾವೀಗ ಕತ್ಲು ಮತ್ತೆ ಬೆಳಕು ಮಧ್ಯೆ ಡಿಫ್ರೆನ್ಸ್ ನೋಡ್ಬೇಕಾಗತ್ತೆ. ನನ್ನ ಆರೋಪ ಎಲ್ಲ ಆಟೋದವ್ರ ಮೇಲಲ್ಲ. 1,67,000 ಆಟೋಗಳು ಪರ್ಮಿಟ್ ಕಂಡು ಓಡಾಡ್ತಾ ಇದೆ. ನಾವು ಅವ್ರ ಬಗ್ಗೆ ಗೌರವ ಇದೆ, ಮೀಟರ್ ಹಾಕುವಂತ ಆಟೋ ಡ್ರೈವರ್ಗಳ ಬಗ್ಗೆ ಗೌರವ ಇದೆ. ನಮ್ಮ ಪ್ರಶ್ನೆ ಏನಿದ್ದರು ಆಟೋ ಹಾಕದ, I mean metre ಹಾಕದ ಆಟೋ ಡ್ರೈವರ್ಗಳು ಜೊತೆಯಲ್ಲಿ ಕನ್ನಡ ಭಾಷೆಯನ್ನ, ಕನ್ನಡ ಶಾಲನ್ನ ಬಳಸ್ಕೊಂಡು ಪರಭಾಷಿಕರ ಮೇಲೆ ಬಂದಂತ ಗೆಸ್ಟ್ಗಳ ಮೇಲೆ ಕನ್ನಡ ಅನ್ನೋ ಹೆಸರಲ್ಲಿ ಅವರು ಲೂಟಿ ಮಾಡೋದಿದೆಯಲ್ಲ, ಒಂದಷ್ಟು ವಿಡಿಯೋಗಳಿದೆ.
ನಾನು ಓಪನ್ ಅಪ್ ಆಗಿ ಹೇಳ್ತೀನಿ ಸರ್, ಕೆಲವೊಂದು ಅಕ್ರಮ, ಅದು ಅಕ್ರಮನೋ ಸಕ್ರಮನೋ ನನಗೆ ಗೊತ್ತಿಲ್ಲ, ಕೆಲವೊಂದು ಸ್ಟ್ಯಾಂಡ್ಗಳಲ್ಲಿ ಕೆಲವೊಂದು ಕಿಡಿಗೇಡಿಗಳು ಮಾಡುವಂಥ ಕೆಲಸದಿಂದ ಇಡೀ ಆಟೋ ಚಾಲಕರ ವೃತ್ತಿ ಏನಿದೆಯಲ್ಲ, ಸಮುದಾಯ ಪೂರ್ತಿ ಕೆಟ್ಟ ಹೆಸರು ಬಂದಿದೆ. ನಾನು ಓಪನ್ ಅಪ್ ಒಂದು ನನ್ನ ಜೊತೆ ನಡೆದಂಥ ಇನ್ಸಿಡೆಂಟ್ ಹೇಳ್ತೀನಿ ಸರ್. ರೈತರ ಸಂತೆ ಗೊತ್ತಲ್ವಾ, ಅಲ್ಲಿಂದ ತಿಂಗಳಿಗೆ ಎಷ್ಟಾಗ್ಬೋದು ಸರ್ ಹಬ್ಬ ಅಂದ್ರೆ?
ಹ್ಮ್ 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 ಗೊತ್ತು ಗೊತ್ತು. ಐಡಿಯಾ ಅಲ್ಲ ನನಗೇನು ಕರೆಕ್ಟಾಗಿ ಐಡಿಯಾ ಅಲ್ಲ, ಅವ್ರಿಗೆ ಹೇಳಿ ನೀವು. ಹಾಂ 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 ಅಷ್ಟೇ ಅಷ್ಟೇ ಅಲ್ಲ, 1 ಕಿಲೋಮೀಟರ್ಗೆ 20 ರೂಪಾಯಿ ಅಂತಂದ್ರೆ ಒಂದು 6 ಕಿಲೋಮೀಟರ್ ಇರ್ಬೋದು.
120 to 130 rupees ಆಗುತ್ತೆ ಸರ್.
ಹಾಂ
15 ಕಿಲೋಮೀಟರ್, 15 ರೂಪಾಯಿ ಪರ್ ಕಿಲೋಮೀಟ್ರು, 6 ಕಿಲೋಮೀಟ್ರ್ ಆಗಲ್ಲ ಸರ್.
ಹ್ಮ್ ಹ್ಮ್
ನಾನು ಬೆಳಗಿನ ಜಾವ 6:30ಗೆ ಹೋಗಿ ಸ್ಟ್ಯಾಂಡಲ್ಲಿ ನಿಂತ್ಕೊಂಡೆ. ಅಲ್ಲಿದ್ದಂಥ ಕೆಲವೊಂದು ಕಿಡಿಗೇಡಿಗಳು ನಾನು ಅವರನ್ನು ನನ್ನ ಗಾಡೀಲಿ ಏನಕ್ಕೆ ಕುಂದಿಸ್ಕೊಂಡೆ ಅಂತ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಸರ್. ಜಸ್ಟ್ ಅವರು ಕೇಳಿರೋದು 500 ರೂಪಾಯಿ, ಎಲ್ಲಿಗೆ? ರೈತರ ಸಂತೆಯಿಂದ ತಿಂಗ್ಳಿಗೆ. ನಾನು ಕೇಳಿರೋದು 120 ರೂಪಾಯಿ. ಅಂದರೆ ನನ್ನ ಮೀಟ್ರ್ ಏನಾಗುತ್ತೆ, ನನ್ನ ಮೀಟ್ರ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಆ ಟೈಮಲ್ಲಿ, ನನ್ನ ಮೀಟ್ರ್ ಹಾಕೋಕ್ಕಾಗಿರಲಿಲ್ಲ. ಬಟ್ ನಾನು ಪ್ಯಾಸೆಂಜರ್ನ ಕುಂದಿಸ್ಕೊಂಡಿದ್ದಕ್ಕೆ ನನ್ನ ಮೇಲೆ ಗುಂಪುಗೂಡಿ ಹಲ್ಲೆ ಮಾಡೋಕ್ಕೆ ಯತ್ನ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಇದು ಎಲ್ಲ ಕಡೆ ನಡೀತಾ ಇದೆ, ಇದು ಬರೀ ಇಲ್ಲಲ್ಲ ಸರ್. ನೀವು ಮೆಜೆಸ್ಟಿಕ್ ಹೋದ್ರು ಸರ್, ನಾನು ಗಾಡಿನ ತೊಗೊಂಡೋಗಿ ಅಲ್ಲಿ
ಇಲ್ಲ, ನನಗೆ ಈ ಆಟೋ ಮಾಫಿಯಾನ ಮಟ್ಟ ಹಾಕ್ಬೇಕು ಅಂತಾನೆ ಇದನ್ನೆಲ್ಲ ಸ್ಟಡಿ ಮಾಡಿನೇ ಕೈ ಇಟ್ಟಿದ್ದೀವಿ. ಈ ಆಟೋ ಮಾಫಿಯಾ ಬದಲಾವಣೆ ಆಗಲೇಬೇಕು. ಒಳ್ಳೆಯವರಿದ್ದಾರೆ, ಅವ್ರ ಪಾಡಿಗೆ ಅವ್ರ ಮೀಟರ್ ಹಾಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಲಿ. ಈ ರೀತಿ ಸಾವಿರ ಇನ್ಸಿಡೆಂಟು ಬೆಳಗಿನ ಸಂಜೆವರೆಗೂ ನಡೀತಾನೆ ಇರ್ತದೆ. ಬೆಂಗಳೂರು ಅನ್ನೋದು ಕೆಂಪೇಗೌಡರು ಕೊಟ್ಟಂತ ಒಂದು ವರದಾನ. ಈ ಬೆಂಗಳೂರಲ್ಲಿ ಕೆಂಪೇಗೌಡರ ಶಾಂತಿಯಿಂದ ಜನ ಬಾಳ್ಬೇಕು ಅಂತ ಬಿಟ್ಟು ಹೋಗಿರುವಂಥದ್ದು 500 ವರ್ಷಗಳ ಹಿಂದೆ. ಇಂಥ ಬೆಂಗಳೂರನ್ನ ಒಂದ್ ಕಡೆ ಬೇರೆ ಬೇರೆ ತರ ಮಾಫಿಯಾಗಳಲ್ಲಿ ಆಟೋ ಮಾಫಿಯಾಗಳು ಶುರು ಹಚ್ಕೊಂಡ್ಬಿಟ್ರೆ, ಆಮೇಲೆ ಈಗ ದಾಖಲೆಗಳು ಮಾಡ್ಕೊಳಲ್ಲ ನೆಟ್ಟಿಗೆ.
ಖಂಡಿತ
ಆಮೇಲೆ ಇವ್ರು ಹೇಳೋದು ಕನ್ನಡ ಕನ್ನಡ ಅಂತಾರೆ. ಸೇಟುಗಳನ್ನ ಕರ್ಕೊಂಬಂದು ಫೈನಾನ್ಸ್ಗಳಿಗೆ ಹಾಕ್ಸ್ಕೊಂಡು ಒಂದು 500ಕ್ಕೂ ಹೆಚ್ಚು ಸೇಟುಗಳು ಒಂದು 70-80 ಸಾವಿರ ಕೋಟಿ ಬಂಡವಾಳ ಆಟೋಗಳ ಮೇಲೆ ಹಾಕಿ ದಂಧೆ ಮಾಡ್ತಾವ್ರೆ, ಹವಾಲ ಮಾಡ್ತಾವ್ರೆ. ಈಗ ಹೇಳೋದು ಕನ್ನಡ, ಬೆಳೆಸಿರೋದು ಸೇಟುಗಳನ್ನ, ಉತ್ತರ ಭಾರತದ ಸೇಟುಗಳನ್ನ ಬೆಳೆಸಿದ್ದಾರೆ. ಆಮೇಲೆ ಆರೋಪಗಳು ಒಂದೆರಡಲ್ಲ, ಇವ್ರುಗಳ ಮೇಲೆ ಸಾಕಷ್ಟು ಆರೋಪಗಳಿದೆ. 5-6 ವರ್ಷಗಳ ಹಿಂದೆ ಇವರನ್ನ ನಾವು ಪೊಲೀಸರು ಎಲ್ಲಾದ್ರೂ ಅಡ್ಡ ಹಾಕಿ ಪೊಲೀಸರು ಕತ್ತಿನ ಪಟ್ಟೆ ಹಿಡ್ಕೊಂಡು ರಪ ರಪ ಅಂತ ಹೇಳಿ ಬಿಡೋ ಮಟ್ಟದಲ್ಲಿ ಇದ್ದಂಥದನ್ನ ಪೊಲೀಸರನ್ನ ಕಂಟ್ರೋಲ್ ಮಾಡಿದ್ವಿ. ಆಟೋದವ್ರಿಗೆ ಧೈರ್ಯ ತುಂಬಿದ್ವಿ. ಆಟೋದವ್ರ ಪರವಾಗಿ ನಾವು ನಿಂತ್ಕೊಂಡು ಇವತ್ತು ಅಲ್ಲಿ ಕೆಟ್ಟ ಕೆಟ್ಟದಾಗಿ ವಿಡಿಯೋ ನಾವು ಪ್ರಶ್ನೆ ಮಾಡಿದ್ದಕ್ಕೆ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಾಕೊಂಡು, ಲೇ ನೀನು ಅಡ್ವೊಕೇಟ್ ಅಲ್ಲ, ಅಲ್ಲಿ ಮನುಷ್ಯನ ನಾನು ಮನುಷ್ಯ ಆಗಿ ಕೇಳ್ಬೋದ, ಅಡ್ವೊಕೇಟ್ ಅಲ್ಲ ಇನ್ನೊಂದಿಲ್ಲ ಬೇರೆ ವಿಚಾರ. ನಿಮ್ಮ ಯೋಗ್ಯತೆ ಮಾತಾಡೋದು. ಯಾಕೆಂದ್ರೆ ನೀವುಗಳು ಮೀಟರ್ ಹಾಕ್ತೀವಿ, ಯೂನಿಫಾರ್ಮ್ ಹಾಕ್ತೀವಿ, ದಾಖಲೆ ಇಟ್ಕೊಂಡು ಗಾಡಿ ಓಡಿಸ್ತೀವಿ ಅಂತ ಇದುವರೆಗೂ ಯಾರು ಹೇಳಿಲ್ಲ. ಮೊದಲನೇ ಬಾರಿ ಒಬ್ಬ ಆಟೋ ಚಾಲಕರ ಕಡೆಯವರು ಇಲ್ಲಿ ಬಂದು ಏನೋ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನೀವು ಕೂಡ ನಮ್ಮ ಅಣ್ತಮ್ಮಂದ್ರೆ, ನೀವೇನ್ ಬೇರೆ ಏನಲ್ಲ.
ಸರ್, ನಾನು ಕೂಡ ನಿಮ್ಮ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾನಲ್ಲ, ಇವನು ಕೂಡ ವಿಡಿಯೋ ಮಾಡಿದ್ದಾನೆ ಸರ್. ನಾನು ನಿಮಗೆ ವಿತ್ ರೆಸ್ಪೆಕ್ಟ್ ಅಂದರೆ ತುಂಬ ಕೆಟ್ಟದಾಗಿ ಏನು ಮಾತಾಡಿಲ್ಲ ಸರ್, ವಿಡಿಯೋ ಇದೆ ಇವಾಗಲೂ.
ಹ್ಮ್ ಅಲ್ಲ, ಪ್ರಶ್ನೆ ಮಾಡಕ್ಕೆ ನಮ್ಮದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸಂವಿಧಾನದ ಕೆಳಗಡೆ ನನ್ನನ್ನಲ್ಲ, ದೇಶದ ಪ್ರಧಾನಿ ಮೋದಿನೂ ಕೂಡ ಪ್ರಶ್ನೆ ಮಾಡ್ಬೋದು, ಸಿದ್ದರಾಮಯ್ಯನೂ ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡ್ತೆ ಅಂದ್ರೆ ನಿಮ್ಮ ತಪ್ಪುಗಳನ್ನ ಮುಚ್ಚಿಕ್ಕಣಕ್ಕೆ ಪ್ರಶ್ನೆ ಮಾಡೋದಲ್ಲ, ಅದು ತಪ್ಪು ಅಂತ ನನ್ನ ಭಾವನೆ. ಬಿಟ್ರೆ ಈಗ ನಾನು ಮೀಟರ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ 1,67,069 ಆಟೋಗಳಿಗೆ ಪರ್ಮಿಟ್ ಇದೆಯಪ್ಪ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಅಲ್ಲ, ನೀವು ಒಂದು ಸಂಖ್ಯೆನ ಹೇಳಿದ್ರಿ 20 ಲಕ್ಷ ಆಟೋಗಳಿದಾವೆ ಅಂತ.
ಹಾ, ಹೌದು.
ಸೊ ಬೆಂಗಳೂರಲ್ಲಿ ನನಗೆ ತಿಳಿದ ಮಟ್ಟಿಗೆ, ನಾನು ಟ್ರಾಫಿಕ್ ಪೊಲೀಸ್ ಅವ್ರ ಜೊತೆ ಈ ಕಾರ್ಯನ ಮಾಡಿದ್ದೆ ಸರ್, ಅವಾಗ ನನಗೆ ತಿಳಿದ ಮಟ್ಟಿಗೆ 3.5 ಲಕ್ಷ ರಿಜಿಸ್ಟರ್ಡ್ ಆಟೋ, 1 ಲಕ್ಷ ಏನಿದೆ ಅನ್ರಿಜಿಸ್ಟರ್ಡ್ ಆಟೋ.
ಹ್ಮ್ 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 ಆ್ಯಪಲ್ಲಿ ಅದು ಯಾವುದೋ ಆ್ಯಪಲ್ಲೇ 3,75,000 ರಿಜಿಸ್ಟರ್ ಆಗಿದೆ.
ಸೊ 5 ಲಕ್ಷ ದಾಟಲ್ಲ ಸರ್.
ಇರೋದೇ ಪರ್ಮಿಟ್ 1,67,000 ಅಂದಮೇಲೆ ಒಂದು ಆಟೋ ಎಕ್ಸ್ಟ್ರಾ ಇದ್ದು ಕೂಡ ಅನಧಿಕೃತನೇ. ನಾನು ಹೇಳ್ದಂಗೆ ನೀವು ನಿನ್ ಲಕ್ಷ ಬೇಡ, ಬಟ್ ಅದು ಬಿಟ್ಟು ಶಿವಾಜಿನಗರದಲ್ಲಿ, ಮಾಗಡಿ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಕಡೆ ಹಳೆ ಆಟೋಗಳನ್ನ ತಗೊಂಬಂದು ಗ್ರೀನ್ ಪೇಂಟ್ ಹೊಡೆಯೋದು, ಎಲ್ಲೋ ಟಾರ್ಪಲ್ ಹಾಕೋದು, ಒಂದು ಕಿತ್ತೋಗಿರೋ ನಂಬರ್ ಹಾಕೋದು, ಕಾಕಿ ಬಟ್ಟೆ ಹಾಕೋದು, ಓಡಿಸೋದು, ಮೀಟರ್ ಹಾಕ್ದಿರೋದು, ಇದು ಬೇಡ.
ಓಕೆ,
ಯಾಕೆ ಅಂತಂದ್ರೆ ನಾಳೆ ದಿವಸ ಒಂದು ಕ್ರೈಮ್ ಆಯ್ತು, ನಾಳೆ ದಿವಸ ಒಂದು ಕೊಲೆ ಆಯ್ತು, ನಾಳೆ ದಿವಸ ಒಂದು ರೇಪ್ ಆಯ್ತು, ನಾಳೆ ದಿವಸ ಒಂದು ಕಳ್ಳತನ ಆಯ್ತು, ಯಾವ ಆಟನ ಹಿಡ್ಕೊಂಬರ್ತಾರೆ ಪೊಲೀಸರು? ಅನಧಿಕೃತ ನೀವು ಮಾಡ್ಕೊಂಡ್ರೆ ಅಥವಾ ಒಂದು ಸೆಗ್ಮೆಂಟಿನ ಆಟೋದವ್ರು ಮಾಡ್ಕೊಂಡ್ರೆ ಎಲ್ಲರೂ ಅಂತ ಹೇಳ್ತಲ್ಲ. ಈಗ ನೋಡಿ, ಅಲ್ಲಿ ಒಂದು ಆಟೋ ಇದೆ, ಆ ಆಟೋ ನೋಡಿದ್ರೆ ಯಾರು ಕೂಡ ಡೌಟ್ ಬೀಳಲ್ಲ, ಯಾಕಂದ್ರೆ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರೆ ಆಟೋಗಳಿಗೆ ದಾಖಲೆ ಇದೆ ಅಂತ ಅನ್ಸುತ್ತೆ ಗಾಡಿ ನೋಡಿದ್ರೆ.
ಯೂನಿಫಾರ್ಮ್ ಹಾಕಿದ್ದಾರೆ. ಹಾ,
ಇವ್ರುಗಳು ಆಮೇಲೆ ನಾನು ಹೋರಾಟ ಮೊದಲನೇ ಬಾರಿ ಏನು ಮಾಡಿಲ್ಲ. ಆಮೇಲೆ ಇದೇ ಕಾಕಿ ಬಟ್ಟೆ ಹಾಕೊಂಡ್ರೆ ಪೊಲೀಸವರು ಅಕ್ರಮ ಮಾಡಿದ್ರೇ ನಾನು ಜೈಲಿಗೆ ಕಳ್ಸೋರ್ಗೂ ಬಿಟ್ಟಿಲ್ಲ. ಈ ಆಟೋ ಬಟ್ಟೆ ಹಾಕೊಂಡು ನೀನು ನೀವುಗಳು ಆಟೋದವ್ರುಗಳು ಕೂಡ ಕೆಟ್ಟ ಕೆಟ್ಟದ ಮಾತಾಡಿದ್ರು ಅಮ್ಮ ಅಕ್ಕ ಫ್ಯಾಮಿಲಿಗಳ ಬಗ್ಗೆ.
ಖಂಡಿತ
ನಾನು ಆಫ್ಟರ್ ಆಲ್ ಆಟೋದವರು ಅಂತಂದ್ರೆ ಏನ್ ನೀನು ಆಫ್ಟರ್ ಆಲ್? ಹೌದು, ಆಫ್ಟರ್ ಆಲ್ ಆಟೋದವ್ರು ಬೇರೆ ಏನಾಗುತ್ತೆ, ಬೇರೆ ಏನು ಸಾಧ್ಯ ಇರೋದಿಲ್ಲ ಅಲ್ಲಿ. ನಾನು ಹೇಳಿದೇನು ಅಂತಂದ್ರೆ ಕಾನೂನು ಫಾಲೋ ಮಾಡಿ, ನಿಮಗೆ ಗೌರವ ಕೊಡ್ಬೇಕಾ? ಈಗ ನಾವು ಆಫ್ಟರ್ ಆಲ್ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಅಕ್ರಮ ಮಾಡತ್ತಾನೆ ಹೇಳೋದು. ನೀವು ಕರೆಕ್ಟಾಗಿ ಮೀಟರ್ ಹಾಕೊಂಡು ಅದಕ್ಕೆ ಒಂದು ಗುಂಪುಗಳು, ಅದಕ್ಕೆ ಒಂದು ಯಾರೋ ಪೀಸ್ ಅಂತೆ, ಇನ್ನೊಬ್ನ ಯಾರೋ ಪಬ್ಲಿಕ್ ಅಂತೆ, ಇನ್ನೊಬ್ಬ ಯಾರೋ ಸೋಮ ಅಂತೆ, ಏನಿದು, ಏನ್ ನಡೀತಾ ಇದೆ?
ಖಂಡಿತ
ನೀವುಗಳೆಲ್ಲ ಬೆಳೆಸಿರೋದು ಅಂದ್ರೆ ಇವ್ರುಗಳೆಲ್ಲ ಲೀಡರ್ಗಳೆಲ್ಲ ಬೆಳೆಸಿರೋದು ಸೇಟುಗಳನ್ನ, ಹಿಂದಿ ವಾಲ ಸೇಟುಗಳನ್ನ ಅವಾಲ ದುಡ್ಡು ತಗೊಂಬಂದು, ಅಕ್ರಮ ದುಡ್ಡು ತಗೊಂಬಂದು ಆಟೋಗಳ ಮೇಲೆ ಬಂಡವಾಳ 1 ಅವರ್ಗೆ ಆಟೋಗೆ ಫೈನಾನ್ಸ್ ಕೊಡ್ತಾರೆ, ಒಂದು EMI ಕಟ್ಟಿಲ್ಲ ಕಿತ್ಕೊಂಡು ಹೋಗ್ತಾರೆ.
ಖಂಡಿತ.
ಈ ಗ್ಯಾಸ್ ಮೇಲೆ ಸಬ್ಸಿಡಿ ಕೊಡಲ್ಲ, 4,500 ಇನ್ಶೂರೆನ್ಸು, ಯಾವ ಲೀಡರ್ ಆದ್ರೂ ಒಂದು ಸಬ್ಸಿಡಿ ಕೊಡ್ಸೋಣ ಆಟೋದವ್ರಿಗೆ, ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿಸ್ಬೋದಾಗಿತ್ತು. ಅಕ್ರಮನೇ ಬೇಡ. ನಿಮ್ದು 1,000 ರೂಪಾಯಿ ಹಾಕೊಂಡ್ರೆ, ನಾನು ಹೇಳಿದ ಪ್ರಕಾರ 20 ಲಕ್ಷ ಆಟೋ ಅನ್ಕೊಂಡ್ರೆ 1,000 ರೂಪಾಯಿ ಹಾಕೊಂಡ್ರೆ 200 ಕೋಟಿ ಆಗುತ್ತೆ. ಈ ನೀವು 1,000 ರೂಪಾಯಿ ಹಾಕೊಂಡು ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ, ಯಾವನಾದ್ರೂ ನಿಮ್ ಲೀಡರ್ಗಳು ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ನಿಮ್ಗೆ ಸಾಲ ಕೊಟ್ಟು ನಿಮ್ಮನ್ನೇ ಡೈರೆಕ್ಟರ್ ಮಾಡಿ ನಿಮ್ಮ ಉದ್ಧಾರಕ್ಕೆ ಕೆಲಸ ಮಾಡೋಣ.
ಸಂಘಟನೆ ವಿಚಾರ ಬಿಟ್ಟಾಕಿ ಸರ್. ಸಂಘಟನೆಯಲ್ಲಿ 108 ಸಂಘಟನೆಗಳಿದಾವೆ, 1152
ಏನಕ್ಕೆ ಹೇಳ್ಕೊಬೇಕು? ಈಗ ನಾನ್ ಸೋಮ, ಅವ್ನು ಯಾವ್ದೋ ಊರಿಂದ ಬಂದಿರೋನು, ಬೆಂಗಳೂರಲ್ಲಿ ನಾವು ಇಲ್ಲಿ 10 ತಲೆಮಾರುಗಳ ಕಡೆ ಇದ್ದಿದ್ವಿ.
ಸರ್. ಒಂದ್ ನಿಮಿಷ.
ಆಮೇಲೆ ಬೆಂಗಳೂರು ಕೆಂಪೇಗೌಡರು ಕೊಟ್ಟಿರೋಂಥ ಕೊಡುಗೆ ಅವ್ರ ಮೇಲೆ ಗೌರವ ಇದೆ.
ಖಂಡಿತ ಸರ್, ಖಂಡಿತ.
ಯಾವ ರೀತಿ ಪದೇ ಪದೇ ನಾವ್ ಏನಕ್ಕೆ ಇದನ್ನ ಹೇಳ್ತೀವಿ ಅಂತಂದ್ರೆ, ಇದು ನಮ್ಮಪ್ಪನ ಬೆಂಗಳೂರು ಅಂತಲ್ಲ, ನಮ್ಮ ಅಪ್ಪನವ್ರ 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 ತಾತನ ಬೆಂಗಳೂರು ಇದು, ಕೆಂಪೇಗೌಡರು ಬೆಂಗಳೂರು.
ನೀವು ಈ ಮಾತಿಗೆ ಖಂಡಿತ.
ನಾವು ಕೇಳಬೇಕಾಗತ್ತಲ್ವಾ?
ಕೆಂಪೇಗೌಡರು ಈ ಬೆಂಗಳೂರನ್ನ ಕಟ್ಟಿದ್ದೇನಕ್ಕೆ?
ಕೆಂಪೇಗೌಡರು ಶಾಂತಿಯಿಂದ ಜನ ಜೀವನ ಮಾಡ್ಲಿ ಅಂತ, ಆಮೇಲೆ ನೆಮ್ಮದಿಯಿಂದ ಮಾಡ್ಲಿ, ಒಬ್ಬರೊಬ್ಬರನ್ನ ಲೂಟಿ ಮಾಡ್ದಿರ ಇರ್ಲಿ.
ಬೇರೆ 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 ಕಡೆಯಿಂದ ಬಂದು.
ಅಲ್ಲ, ಕೆಂಪೇಗೌಡರು ಕಟ್ಟಬೇಕಾದ್ರೆ ತರಕಪೇಟೆ, ಬಿನ್ನಿಪೇಟೆ, ಅಕ್ಕಿಪೇಟೆ, ಮಾಮೂಲ್ಪೇಟೆ, ನಾನಾ ರೀತಿಯ ಜನಗಳನ್ನ ಇಲ್ಲಿ ಸೇರಿಸಿದಾರೆ.
ಹಾ, ನಂದು ಇದೇ ಕ್ವಶನ್ ಸರ್.
ಹಂಗಂದ್ ಮಾತ್ರಕ್ಕೆ ದೌರ್ಜನ್ಯ ಮಾಡಕ್ಕಲ್ಲ.
ಖಂಡಿತ.
ಈಗ ನೀವು ಆಟೋ ಓಡಿಸಿ, ನೀವು ದುಡಿಮೆ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಇದೆ, ನಿಮ್ಮ ಹೆಂಡತಿ ಮಕ್ಕಳಿದಾರೆ, ನೀವು EMI ಕಟ್ಟಬೇಕು, ಮಕ್ಕಳು ಸ್ಕೂಲ್ ಫೀಸ್ ಬೇಕು, ಅವ್ರನ್ನೂ ಕೂಡ IAS IPS ಮಾಡ್ಬೇಕು, ಮಾಡಿ ಬೇಡ ಅಂತ ಹೇಳ್ತಾ ಇಲ್ಲ.
ಹಾ,
ಹಂಗಂದ್ ಮಾತ್ರಕ್ಕೆ ನೀವು ವಸೂಲಿಗೆ ಇಳಿದು ಬಿಟ್ರೆ ನಿಮ್ಮನ್ನ ಪ್ರಶ್ನೆ ಮಾಡಬಾರ್ದು ಅಂತಂದ್ರೆ ತಪ್ಪಲ್ವಾ ಇದು? ಆಮೇಲೆ ಪ್ರಶ್ನೆ ಮಾಡಿದಕ್ಕೆ ಅವನು ಯಾರು ಹೋಗಲೆ ಬಾರಲೆ ಅಮ್ಮ ಅಕ್ಕ ಇದೆಲ್ಲ ಆಮೇಲೆ ಏನಾಗುತ್ತೆ, ಅದಕ್ಕೆ ಮನೆ FIR ಕೂಡ ಮಾಡಿಸಿದ್ವಿ.
ಖಂಡಿತ
ಕಾರಣ ಯಾಕೆ ಅಂತಂದ್ರೆ ಲಿಮಿಟ್ ಅಲ್ಲಿ ಅವ್ರು ಬೇಕಾದ್ರೆ ಪ್ರಶ್ನೆ ಮಾಡ್ಲಿ, ನಮ್ಮನ್ನ ನಾನು ಗದ್ರಿದೀನಿ, ನಾನು ಎಲ್ಲಿ ಕೆಟ್ಟ ಪದ ಉಪಯೋಗಿಸಿಲ್ಲ.
ಹಾ,
ಏ ಏನೋ ಅಂತ ಗದ್ರಿಬೋದು, ಬಟ್ ಬಿಟ್ರೆ ನನ್ನ ಬಾಯಲ್ಲಿ ನನಗೂ ಕೆಟ್ಟ ಪದ ಬರ್ತದೆ, ಅವ್ರಿಗಿಂತ ಕೆಟ್ಟ ಪದ ಬರ್ತದೆ, ಬಟ್ ನಾನು ಎಲ್ಲೂ ಬಳಸಕ್ಕೆ ಹೋಗಿಲ್ಲ. ಕೇಳಿ, ನಾನೇ ಮಾತಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ನೀವು ನಿಮ್ಮ ಆನ್ಸರೇ ನನಗೆ ಬೇಕಾಗಿರೋದು.
ಹಾ ಹಾ
ಅದೇ ರೀತಿ ನೀವು ಒಂದು ಮಾತನ್ನ ಹೇಳಿದ್ರಿ, ಯಾವುದೋ ಜಿಲ್ಲೆಯಿಂದ ಆಯ್ಕೊಂಡು ತಿನ್ನಕ್ ಬಂದಿರೋರು.
ಹಂಗೆಲ್ಲ ಹೇಳಿಲ್ಲ ಬಡಪ್ಪ. ಆಯ್ಕಂತಿನ ಅಂತ ಬೇಕಾದ್ರೆ ಎಲ್ಲ ಇದೆ ತೋರಿಸಿ ಬೇಕಾದ್ರೆ ಲೀವಲ್ ಇದೆಯಲ್ಲ, ಅಲ್ಲ ಯಾವ್ದೋ ಜಿಲ್ಲೆಯಿಂದ ಬಂದು ದೌರ್ಜನ್ಯ ಮಾಡ್ಬಿಡಿ ಅಂತ ಹೇಳಿದ್ರು, ಆಯ್ಕಂತೀನಿ ಅಂತ ಖಂಡಿತ ನಾನು ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಓಕೆ, ಸೊ
ನಾನು ಸ್ಪಷ್ಟೀಕರಣ ಇದೆ, ನಾನು ಪದ ಬಳಕೆಯಲ್ಲಿ ನಾನೊಬ್ಬ ಲಾಯರ್ ಆಗಿ ಆ ಪದ ಯೂಸ್ ಮಾಡಿಲ್ಲ. ತೋರಿಸಿ ಬೇಕಾದ್ರೆ ಆಯ್ಕಂತಿನ ಅಂತ ಹೇಳಿದ್ರೆ ಆಯ್ಕಂಡ್ ತಿನ್ನೋದು ಅಂತ ಕೂಡ ಪದ ಬಳಸ್ಬೇಕಾಗತ್ತೆ. ಎಲ್ಲಿ ಅಂತಂದ್ರೆ ಅವ್ರು ಮೀಟರ್ ಹಾಕದೆ ದೌರ್ಜನ್ಯ ಮಾಡಿದಾಗ ಆಯ್ಕಂಡ್ ತಿನ್ನೋ ಕೆಲಸನೇ ಅದು.
ಖಂಡಿತ ಖಂಡಿತ,
ನೀವು ಅದಕ್ಕೂ ಬೇಕಾದ್ರೆ ಸ್ಪಷ್ಟೀಕರಣ ಅಕಸ್ಮಾತ್ ಅಂದಿಲ್ಲ ನಾನು. ನೀವು ಹೇಳಿದಾದ್ರೆ ಆಯ್ಕಂಡ್ ತಿನ್ನೋದು ಅಂತಂದ್ರೆ ಮೀಟರ್ ಹಾಕದೆ ದೌರ್ಜನ್ಯ ಇದೆಯಲ್ಲ, ಅದು ಆಯ್ಕಂಡ್ ತಿನ್ನೋದನ್ನೇ.
ಓಕೆ,
ಸೊ ಈ ಆಟೋ ಡ್ರೈವರ್ಗಳಿಗೆ ಅದು ಬಳಕೆ ಆಗುತ್ತೆ ಹೊರತು ಎಲ್ಲ ಆಟೋ ಡ್ರೈವರ್ಗಳಿಗೂ ಅಲ್ಲ ಅದು.
ಖಂಡಿತ ಖಂಡಿತ. ಅದೇ ರೀತಿ ನೀವು ಇವಾಗ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಎಲ್ಲಿ ಮೀಟರ್ ಹಾಕಲ್ಲ ಈ ನಂಬರ್ಗೆ ನೀವು ಕರೆ ಮಾಡಿ 08022868550. ಯಾಕಂತಂದ್ರೆ ಆಟೋದವರು ಮೀಟರ್ ಹಾಕಲ್ಲ, ನೀವು ಈ ಫೋನ್ ಮಾಡಿಬಿಟ್ಟು ಕಂಪ್ಲೇಂಟು ರಿಜಿಸ್ಟರ್ ಮಾಡ್ಬೋದು ಅಂತ ಒಂದು ಆಪ್ಷನ್ ಇದೆ. ಅದೇ ರೀತಿ ಇನ್ನೊಂದು ಏನಾಗಿದೆ ಅಂತಂದ್ರೆ ಸರ್, ಆಟೋದವ್ರ ಮೇಲೂ ಕೂಡ ದೌರ್ಜನ್ಯ ನಡೀತಾ ಇದೆ. ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಯಿತು ಸರ್, ಒಬ್ಬ ಆಟೋದವನ ಮೇಲೆ ಚಪ್ಪಲಿಂದ ಹಲ್ಲೆ ಆಯಿತು. ನಾರ್ತ್ ಇಂಡಿಯನ್ ವುಮೆನ್ನು ಆಟೋದವನ್ನ ಚಪ್ಪಲಿ ತೊಗೊಂಡು ಹೊಡೆದ್ರು. ಅದು ಇನ್ಸಿಡೆಂಟ್
ಅಲ್ಲ, ಅದೆಲ್ಲ ಗೊಂಸೆಂಟಲ್ಲಿ ನೋಡಿದೀವಿ ನಾವು. ಅಸಿ ಅದ್ರ ಬಗ್ಗೆ ಎಲ್ಲ ತಪ್ಪು.
ಅಲ್ಲ, ಇಲ್ಲ,
ಯಾರೇ ಕೂಡ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋದು ಕೂಡ ನಾವು ನಮ್ಮ ಸಹಮತ ನಿಮ್ ಜೊತೆಲೇ ಇರ್ತದೆ, ಕಾನೂನು ಯಾರೋ ತಗೊಳ್ಬಾರ್ದು. ಸಿ ನಾವು ಅವ್ರ ಬಗ್ಗೆ ಆ ಇನ್ಸಿಡೆಂಟ್ ಬಗ್ಗೆ
ಖಂಡಿತ ಖಂಡಿತ. ಆದರೆ ಇಲ್ಲೇನಾಗಿದೆ ಗೊತ್ತಾ ಸರ್, ಆಟೋದವನ್ ಏನಾದರೂ ತಪ್ಪು ಮಾಡಿದ್ರೆ ಅವನ ಮೇಲೆ FIR, ಅವನ್ನ ಸ್ಟೇಷನಲ್ಲಿ ಕುನ್ಸೋದು, ಪೂರ್ತಿ ಅವನ ಮೇಲೆ ಕೇಸ್ ಫೈಲ್ ಮಾಡೋದು.
ಎಲ್ಲಿ ಮಾಡಿದ್ದಾರೆ, ಎಲ್ಲಿ ಅದು ಎಲ್ಲಿ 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 ಮಾಡಿದ್ದಾರೆ?
ಲಾಸ್ಟ್ ಟೈಮ್ ಆಯಿತು ಸರ್, 3 ತಿಂಗಳಿಂದ.
ದಿನ ದಿನ ನನ್ ತಿಳಿದ ಮಟ್ಟಿಗೆ 1500 FIR RTO ಅವರೇ ಹಾಕಿದ್ದಾರೆ. ಎಷ್ಟು ಅಕ್ರಮ ಇರಬಾರ್ದು. ಈಗ ಅಕ್ರಮ ಮಾಡೋರ್ ಬಗ್ಗೆ ಯಾಕೆ FIR ಬಗ್ಗೆ ಮಾಡಬಾರ್ದು?
ಇದ್ರ ಬಗ್ಗೆ ಅಲ್ಲ ಸರ್, ಇದ್ರ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು. ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಯಿತು, ಒಬ್ಬ ಆಟೋ ಡ್ರೈವರು ಹಿಂದಿ ವುಮನ್ಗೆ ಕೆಟ್ಟದಾಗ ಬೈದ ಅಂತ ಅವನ್ನ 3 ದಿನ ಸ್ಟೇಷನಲ್ಲಿ ಇಟ್ಟು.
ನೋಡಿ ಬ್ರದರ್, ಇಲ್ಲಿ ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ದಯಮಾಡಿ ಭಾರತದಲ್ಲಿರುವ 30,000 ನಾನಾ ಜಾತಿ ಧರ್ಮದ ವ್ಯಕ್ತಿಗಳೇನಿದ್ದಾರೆ ಅವರೆಲ್ಲ ಭಾರತೀಯರು. ನಾವು ಹಿಂದಿಯವರು, ಇವರು ಮುಸಲ್ಮಾನರು, ಇವನು ಯಾರೋ ಒಕ್ಕಲಿಗ, ಇವನು ಲಿಂಗಾಯತ, ಇವನು ಆಟೋ ಡ್ರೈವರು, ಇವನು ವಕೀಲ ಬೇಡ ಇಲ್ಲಿ.
ಖಂಡಿತ ಇಲ್ಲ ಇಲ್ಲ, ಇಲ್ಲೇನಾಗಿದೆ ಗೊತ್ತಾ ಸರ್, ಇಲ್ಲೇನಾಗಿದೆ ಗೊತ್ತಾ ಸರ್,
ನಾವೆಲ್ಲ ನಾಗರಿಕರೇ. ನಮ್ಮ ಪ್ರಶ್ನೆ ಇವಾಗ ದೌರ್ಜನ್ಯ ನಾನೇ ಮಾಡಿದೆ ಅನ್ಕೊಳ್ಳಿ, ತಪ್ಪೇ ಅದು.
ಖಂಡಿತ ಖಂಡಿತ.
ಹಿಂದಿಯವರೆಲ್ಲ ನಾನೇ ಮಾಡಿದ್ರು ನಿಮ್ಮ ಮೇಲೆ ಕೂಡ ತಪ್ಪೇ ಅದು.
ಆದರೆ ಇಲ್ಲೇನಾಗ್ತಾ ಇದೆ ಅಂತ ಸರ್, ಹಿಂದಿಯವರು ಕಂಪ್ಲೇಂಟ್ ಮಾಡಿದ್ರೆ ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ತಾರೆ, ಇಮಿಡಿಯೇಟ್ ರೆಸ್ಪಾನ್ಸ್ ಸಿಗುತ್ತೆ. ಅದೇ ಒಬ್ಬ ಕನ್ನಡದವನು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅವನ್ನ ಸಾಯಂಕಾಲ ಗಂಟ ಕುಂದಿಸ್ಬಿಟ್ಟು ಟೈಮ್ ಪಾಸ್, ಟೈಮ್ ವೇಸ್ಟ್ ಎಲ್ಲ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ಏನಾದರೂ ಕ್ರಮ ತಗೋಬೋದಾ?
ಈಗ ನೀವು ಮೀಟರ್ ಹಾಕಿ, ಯೂನಿಫಾರ್ಮ್ ಹಾಕಿ, ಅಕ್ರಮ ಬಿಟ್ಟು ಅಲ್ಲಲ್ಲ ನೀವಂತಲ್ಲ ನಾನು ಹೇಳ್ತಿರೋದು, ಎಲ್ಲರೂ ಹಾಕಿ.
ಖಂಡಿತ ನಾನು ಯೂನಿಫಾರ್ಮ್ ಹಾಕೊಂಡು ಖಂಡಿತ.
ನಿಮ್ಗೇನು ಅನ್ಯಾಯ ಆದ್ರೆ ನಾನ್ ಟೋಲ್ ಫ್ರೀ ನಂಬರ್ನ ಸರ್ಕಾರ ಕಡೆ ಫಿಕ್ಸ್ ಮಾಡಿ ನಿಮ್ಮ ಸಹಾಯಕ್ಕೆ ನಮ್ಮಂತವ್ರು ನಿಂತ್ಕೊಂತೀವಿ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸೊ
ನೀವೇ ಅಕ್ರಮ ಮಾಡಿದ್ರೆ ನಾವೆಲ್ಲಿ ನಿಂತ್ಕೊಳ್ಳೋಣ ನಿಮ್ಮ ಜೊತೆನಲ್ಲಿ?
ಇಲ್ಲ ಸರ್, ಕೆಲವೊಬ್ರು ಮಾಡ್ತಾ ಇದ್ದಾರೆ, ಕೆಲವೊಬ್ರು.
ಕೆಲವೊಬ್ಬರ ಬಗ್ಗೆ ನಾನು ಮಾತಾಡ್ತಾ ಇರೋದು, ಕೆಲವೊಬ್ಬರಲ್ಲ, ಕೆಲವು ನೂರಾರು, ಕೆಲವು ಸಾವಿರಾರು ಆಟೋ ಡ್ರೈವರ್ಗಳು ಇದನ್ನೇ ಮಾಡ್ತಾ ಇದ್ದಾರೆ. ಬೇಕಾದ್ರೆ ನಮ್ಮ ಹತ್ರ ಕನಿಷ್ಠ ಅಂದ್ರೆ ಒಂದು 5,000 ವಿಡಿಯೋಗಳಿದೆ. ನಾನು ಅದನ್ನ ತೋರಿಸ್ಬಿಟ್ರೆ ಜನ ಏನಿಲ್ಲ ರೊಚ್ಚಿಗೆಳ್ತಾರೆ ಅಂತ ನಾನು ಅದನ್ನ ಹಾಕಕ್ ಹೋಗಿಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಮೇಲೆ ಎತ್ಕಟ್ಟೋ ದೊಡ್ಡ ವಿಚಾರ ಅಲ್ಲ. ಆಮೇಲೆ ನನ್ನ ಮಾತಿನ ಜೊತೆ ನಮ್ಮ ದಾಖಲೆಗಳಿದೆ, ವಿಚಾರಗಳಿದೆ, ವಿಡಿಯೋಗಳಿದೆ, ಜನ ಇದ್ದಾರೆ ನಮ್ಮ ಜೊತೆನಲ್ಲಿ, ಬೇರೆ ಏನೂ ಇಲ್ಲ. ಹಾ.
ನಾನು ಹೇಳ್ತಾ ಇರೋದೇನಂತಂದ್ರೆ ಸರ್, ನೀವು ಹೇಳಿದ್ರಲ್ಲ ಮೀಟ್ರ್ ಆಗ್ತಾ ಇಲ್ಲ, ಮೀಟ್ರ್ ಆಗ್ತಾ ಇಲ್ಲ, ನಿಮಗೆ ಒಂದು ಪವರ್ ಇದೆ, ನೀವೊಂದು ಉನ್ನತ ಸ್ಥಾನದಲ್ಲಿದ್ದೀರಾ, ನಾನು ನನ್ನ ಕಡೆಯಿಂದ ಒಂದು ಸಹಾಯ ಮಾಡ್ಬೋದು, ನೀವು ನಿಮ್ಮ ಕಡೆಯಿಂದ ಒಂದು ಸಹಾಯ ಏನ್ ಬೇಕು ಅಂತಂದ್ರೆ ಈ ಅಕ್ರಮ ಸ್ಟ್ಯಾಂಡ್ಗಳು ಕೆಲವೊಂದು ಕಿಡಿಗೇಡಿಗಳು ಮಾಡ್ಕೊಂಡಿದಾರಲ್ಲ ಅದನ್ನ ರಿಮೂವ್ ಮಾಡಿಸಿದ್ರೆ ಅಲ್ಲಿ ಮಿನಿಮಮ್ 100 ಜನ ಆಟೋ ಚಾಲಕರು, ಮೀಟರ್ ಹಾಕುವಂತ ಆಟೋ ಚಾಲಕರನ್ನ ತಂದು ಸೇರಿಸುವಂತ ಜವಾಬ್ದಾರಿ ನಾನು ತಗೋತೀನಿ.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿರುವಂತ ಸ್ಟ್ಯಾಂಡ್ಗಳನ್ನ ನಿರ್ಮೂಲನೆ ಮಾಡಕ್ ನೀವು ರೆಡಿನಾ?
ಅಲ್ಲ, ಕಮಿಷನ್ ಮಾಡಿಸ್ತೀವಿ 100%. ಈಗ ಆಟೋ ಸ್ಟ್ಯಾಂಡ್ಗಳು ಮಾಫಿಯಾಗಳಾಗ್ಬಿಟ್ಟಿದೆ ಸ್ಟ್ಯಾಂಡ್ಗಳನ್ನ, ಅದನ್ನ ಬದಲಾವಣೆ ಮಾಡೋಕ್ಕೆ we already ನಾನು ಆಲ್ರೆಡಿ ಜಾಯಿಂಟ್ ಕಮಿಷನರ್ ಅನುಚೇತು ಮತ್ತೆ ಸೀಮಂತ್ ಕುಮಾರ್ ಜೊತೆಗೆ ಪತ್ರ we already return complaint. ಆ ಕಡೆಯಿಂದ ಕೂಡ ಆಕ್ಷನ್ ಆಗ್ತಾ ಇದೆ.
ನಾನು ಕೂಡ ಮೇಲ್ ಮಾಡಿದ್ದೀನಿ ಸರ್.
ಅಲ್ಲ, ಮೇಲೆಲ್ಲ ನಾವು ಪತ್ರನೇ ಬರ್ದಿದ್ದೀವಿ, ಫಾಲೋ ಅಪ್ ಮಾಡ್ತಾ ಇದ್ದೀವಿ ಈ ಅಕ್ರಮ. ಯಾಕಂದ್ರೆ ನಿಮ್ಗೆ ಆ್ಯಪ್ ಇದೆ. ಆಮೇಲೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಈ ನಮ್ಮ ಒಡಕಲ್ ಇನ್ನೊಂದು ನಿಮಗೆ ಒಳ್ಳೇದಾಗುವಂಥ ವಿಚಾರ ನಾವೇನು ಮಾಡಿದೀವಿ ಅಂತಂದ್ರೆ, ಈ ಪ್ರೈವೇಟ್ ಆ್ಯಪ್ಗಳೇನಿದೆ ಹೈಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಬಂದು ಸರ್ಕಾರದ ಆದೇಶ ಫಿಕ್ಸ್ ಮಾಡಿರೋ ರೇಟ್ಗಳ ಮೇಲೆ ಅದೇ ಸ್ಟೇ ತಗೊಂಬಂದು 6-7 ವರ್ಷದಿಂದ ಲೂಟಿ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ 20% ಕಮಿಷನ್ ಅಂತೆ, ಅದ್ಯಾವುದು ಹೇಳುದು ಯಾರೋ 20% ಗೂಡ್ಸ್ ವೆಹಿಕಲ್ 20%, ನಿಮ್ಮ ಇದರಲ್ಲಿ 20% ತಗೊಂತಾರಂತೆ.
ಖಂಡಿತ ಪೋರ್ಟರ್
ಈ ಇವರೆಲ್ಲ ಏನು ತಗೊಂತಾರೋ ನಮ್ಗೆ ಗೊತ್ತಿಲ್ಲ, ಬಟ್ ರೇಟ್ಸ್ ಎಲ್ಲ ಒಂದೇ ತರ ಇದೆ. ಸೊ ನಾವು ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಸರ್ಕಾರಕ್ಕೆ ಆಲ್ರೆಡಿ ಪತ್ರ ಬರ್ದಿದೆ ಅಂತಂದ್ರೆ, ಸರ್ಕಾರದ ಒಂದು ಟ್ರಾವೆಲಿಂಗ್ ಆ್ಯಪ್ ಅನ್ನ ಮಾಡಿ.
ಇವಾಗ
ನಮ್ಗೆ ಇವೆಲ್ಲ ಯಾಕೆ ಓಲಾ ಉಬರ್ ಎಲ್ಲ ಹಾಕ್ಬೇಕು ನಮ್ಗೆ? ಆಮೇಲೆ ನಮಗಿರೋ ಮಾಹಿತಿ ಪ್ರಕಾರ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ, RTO I think department ಅಲ್ಲಿ ಈ ಪ್ರೈವೇಟ್ ಆ್ಯಪ್ಗಳ ಕಂಪನಿಗಳವರು ಸಾವಿರಾರು ಕೋಟಿ ವ್ಯವಹಾರ ಮಾಡ್ತಾ ಇದ್ರೆ, ಒಂದು ತಿಂಗಳಿಗೆ ಅಂದಾಜು ಒಂದು 500 ಕೋಟಿ ಹಣ, ಲಂಚದ ಹಣವನ್ನ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ. ಅವರು ತಿಂಗಳು ತಿಂಗಳು 500 ಕೋಟಿ ಇಸ್ಕೊಂಡು ಈ ಆ್ಯಪ್ ಅನ್ನ ಸರ್ಕಾರ ಕಡೆ, ಸರ್ಕಾರ ಒಂದು ಆ್ಯಪ್ ಮಾಡಿದ್ರೆ ಮುದೋಯ್ತಲ್ವಾ, ಕಮಿಷನ್ ಒಂದು 3% ಫಿಕ್ಸ್ ಮಾಡ್ಲಿ, ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು, ನಮಗೂ ರೇಟ್ ಕಡಿಮೆ, ನೀವು ಕೂಡ ಮೀಟರ್ ಹಾಕ್ತೀರಾ.
ಖಂಡಿತ ಖಂಡಿತ.
ಸೊ ಈ ರೀತಿ ಒಂದು ಬದಲಾವಣೆ, ಬರೀ ನಾವು ನಿಮ್ಮನ್ನ ಹತ್ತಿಕ್ಕದಂತೆಲ್ಲ ಮೂಲೆ ಗುಂಪು ಮಾಡದೆ ಅಂತಲ್ಲ.
ಈ ಇನ್ನೊಂದು ವಿಚಾರ ಏನಂತಂದ್ರೆ ಸರ್, ಮೀಟ್ರ್ ಬಗ್ಗೆ ನಾನು ಒಂದು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಪಬ್ಲಿಕ್ಕು ತಮಗೆ ಅನುಗುಣವಾಗಿ, ಅಂದ್ರೆ ಇವಾಗ ಮನೇಲಿರ್ತಾರೆ ಇವರು, ರೋಡಿಗೆ ಬಂದು ಮೀಟರ್ ಆಟೋ ಹುಡುಕೋದಕ್ಕಿಂತ ಆ್ಯಪ್ಗಳಲ್ಲಿ ತುಂಬಾ ಈಸಿ, ಬುಕ್ ಮಾಡಿದ ತಕ್ಷಣ.
ಅಲ್ಲ, ಆ್ಯಪಲ್ಲಿ ರೇಟ್ ಜಾಸ್ತಿ ಇದೆ ನಮಗೆ, ಅದೇ ಆ್ಯಪನ್ನು ಸರ್ಕಾರ ಮಾಡಲಿ ಅಂತ ನಾವು ಕೇಳ್ತಾ ಇರೋದು. ಸರ್ಕಾರ ಆ್ಯಪ್ ಮಾಡಲಿ, 3% ಕಮಿಷನ್ ಫಿಕ್ಸ್ ಮಾಡಲಿ, ನಿಮಗೆ ರೇಟ್ ಕಡಿಮೆ ಆಗಲಿ, ಗ್ರಾಹಕರಿಗೂ ರೇಟ್ ಕಡಿಮೆ ಆಗಲಿ, ಆಮೇಲೆ ಯೂಸರ್ ಫ್ರೆಂಡ್ಲಿ ಸರ್ಕಾರದ ಜವಾಬ್ದಾರಿ ಇರಲಿ ಅಂತ ಇಷ್ಟಕ್ಕೆ ನಾವು ಕೇಳ್ತಾ ಇರೋದು. ಯಾವನೋ ಪ್ರೈವೇಟ್ ಆ್ಯಪ್ ಬೇಕಾದ್ರೆ ನಾವ್ಯಾಕೆ ಬುಕ್ ಮಾಡಬೇಕು? ಅವ್ನು ಬೈಕ್ ಬಂದು ರೇಟ್ ಹಾಕ್ತಾನೆ, ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬರ್ತಾನೆ.
ಖಂಡಿತ ಖಂಡಿತ ಖಂಡಿತ
ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ, ಅದು ಏನೋ 5-6 ವರ್ಷದಷ್ಟೇ ಇದೆ, ನಾವು ಮಾತಾಡೋಕ್ಕಾಗಲ್ಲ ಅಂತ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತ, ಒಳ್ಳೊಳ್ಳೆ ಅಡ್ವೊಕೇಟ್ಗಳನ್ನ ಕಪಿಲ್ ಸಿಬಲ್ ಅಂತಾರನ್ನ ಏನೋ CM deputy CM ಕೇಸ್ಗಳಿಗೆ ಇಡೋ ಅಂತ ರಾಮಲಿಂಗಾರೆಡ್ಡಿ ಅವರು ಇಲ್ಲೂ ಕೂಡ ಸ್ಟೇ ವೆಕೇಟ್ ಮಾಡಿ ಸರ್ಕಾರದ ಆ್ಯಪನ್ನು ಮಾಡಿಸೇ ಮಾಡಿಸ್ತೀನಿ. ಒಂದು ಸರ್ಕಾರದ ಆ್ಯಪ್ ಮಾಡಿಸ್ತೀನಿ. ಎರಡನೇದು, ಈ ಸೇಟು ಮಾಫಿಯಾಗಳನ್ನ ತಡಿಲಿಕ್ಕೆ we are going to force the government to be a part of it. ಏನಕ್ಕೆ ಅಂತಂದ್ರೆ ಕೋಆಪರೇಟಿವ್ ಸೊಸೈಟಿನ ಆಟೋ ಡ್ರೈವರ್ಗಳಿಗೆ, ಕರ್ನಾಟಕದ ಆಟೋ ಡ್ರೈವರ್ಗೆ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿಕೊಡ್ಬೇಕು. ಅಲ್ಲಿ ಅವ್ರದ್ದೇ ಸಾವಿರ ಸಾವಿರ ರೂಪಾಯಿ ಡೆಪಾಸಿಟ್ ಹಾಕ್ಸ್ಬೇಕು, ಅವರಿಗೆ ಲೋನ್ ಕೊಡಬೇಕು. ಈ ಸೀಸಿಂಗ್ ಮಾಫಿಯಾ, ಈ ಅಕ್ರಮ ಸೇಟುಗಳ ಮಾಫಿಯಾನ ನಾವು ಇನ್ಮೇಲೆ ನಡೆಯೋಕ್ಕಂತೂ ಬಿಡೋದಿಲ್ಲ.
ಇನ್ನೊಂದೇನಂತಂದ್ರೆ ಸರ್, ಇದ್ರ ಬಗ್ಗೆ ನಾನು ಒಂದು ಆಪ್ಷನ್ ನನಗೆ
ನನಗೆ ಒಂದು 2 ನಿಮಿಷ ಇದೆ, ಹೊರಡ್ಬೇಕು ನಾನು. ಜಲ್ದಿ, ನೀವು ಏನೇ ಕೇಳಿ ಜಲ್ದಿ ಕೇಳ್ಕೊಂಡ್ಬೇಕು.
ಇವಾಗ ಇರುವಂಥ ಸಿಚುವೇಶನ್ ಅಲ್ಲಿ ನಾನು ಒಂದು ಆಟೋನ ತಗೋತೀನಿ ಅಂತ,
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಲೋ, ನಮ್ಮ ಒಂದು 2 ನಿಮಿಷ ಮಾಡ್ತೀನಿ, ಒಂದು ಯಾವುದೋ ಮೀಟಿಂಗ್ ಮುಗಿಸಿ ಮಾಡ್ತೀನಿ ಈಗ. ಹ್ಞೂ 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 ಹಾಂ, ಈಗ ಮಾಡ್ತೀನಿ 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 ಮಾಡ್ತೀನಿ. ಹಾಂ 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 ಆಯ್ತು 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 ಆಯ್ತು. ಹಾಂ, ಹೇಳಿ ಹೇಳಿ.
ಇವಾಗಿರುವಂಥ ಸಿಚುವೇಶನ್ ಅಲ್ಲಿ ನಾನೊಂದು ಆಟೋನ ಖರೀದಿ ಮಾಡ್ತೀನಿ ಅಂತಂದ್ರೆ ನಾನು ಬ್ಯಾಂಕ್ಗಳಿಗೆ ಹೋದ್ರೆ ನನ್ನ ಪೂರ್ತಿ ಡಾಕ್ಯುಮೆಂಟ್ ಕೊಡಬೇಕು, ಇಲ್ಲಿ ಏನಾದರೂ ಒಂದು ಆಸ್ತಿ ಇರಬೇಕು, ಆ ರೀತಿ ತುಂಬಾ ಡಾಕ್ಯುಮೆಂಟ್ಗಳು ಕೇಳ್ತಾರೆ.
ಹ್ಞೂ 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 ಹ್ಞೂ
ಲೋನ್ ಸಿಗಕ್ಕೆ ನನಗೆ 2ರಿಂದ 3 ತಿಂಗಳು ಸಮಯ ತಗೊಳುತ್ತೆ. ಅದು ಕೆಲವೊಂದು ಸಾರಿ ರಿಜೆಕ್ಟ್ ಆಗುತ್ತೆ 2-3 ತಿಂಗಳು ಆದ್ಮೇಲೆ.
ಹ್ಞೂ ಹ್ಞೂ ಈಗ ಅದನ್ನೇ ನಾವು ಹೇಳ್ತಾ ಇದೀವಲ್ಲ, ಈಗ ನಾವು ನಿಮಗೆ ಒಳ್ಳೇದು ಮಾಡಬೇಕು ಅಂತಾನೆ. ಯಾಕಂದ್ರೆ ಇಷ್ಟೆಲ್ಲ ಮಾಡಿರೋ ಸರ್ಕಾರ ಒಂದು auto, Karnataka auto cooperative society ಅಂತ ಯಾಕೆ ಮಾಡಬಾರ್ದು? ಮಾಡಿಸ್ತೀನಿ ನಾನು. ಆ ಸೊಸೈಟಿನ ಮಾಡಿಸಿ ನಿಮಗೆ ಲೋನ್ ಕೊಡೋ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಯಾಕಂದ್ರೆ ಈ ಸೇಟು ಮಾಫಿಯಾನ ಮಟ್ಟ ಹಾಕ್ಬೇಕಾಗಿದೆ. ಎರಡನೇದಾಗಿ ನಾವು ಹೇಳೋದಲ್ಲ, ಈಗ ಓಲಾ ಊಬರ್ ಆ್ಯಪ್ಗಳು ಬೇಡ, ಸರ್ಕಾರದ ಆ್ಯಪನ್ನೇ ಮಾಡಿಸ್ತೀನಿ ನಾನು.
ಹಾ,
ಈಗ ಇಷ್ಟೆಲ್ಲ ನಿಮ್ಮನ್ನೆಲ್ಲ ನೀವೆಲ್ಲ ಅನ್ಕೊಂಡ್ರೆ ಎಷ್ಟೋ ಜನ ಅವ್ನು ಯಾವನ್ ಕೇಳಕ್ಕೆ, ಅವನ ಮೇಲೆ ಅತ್ಯಾಚಾರ ಮಾಡ್ತಾರೆ, ಅವ್ನು ಯಾವನ ಇವತ್ತು ವಿಡಿಯೋ ಮಾಡಾಕೋನೆ, ನಿಂಗೆ ಒಳ್ಳೇದಾಗತ್ತಾ ಅಂತ. ನಾನು ಕೆಟ್ಟದ್ದು ಮಾಡಿದ್ರೆ ನಾನು ಕೆಟ್ಟದಾಗ್ಲಿ. ಅಲ್ಲ, ಈಗ ನಾವು ಅವ್ರುಗಳು ಹೇಳಿ ಹೇಳಿ ಏನು ಹೇಳ್ತಾ ಇದ್ದು. ಹಾಂ
ನೀವು ಪ್ರತಿಯೊಂದಕ್ಕೂ ಧ್ವನಿ ಎತ್ತುತ್ತಾ ಇದ್ದೀರಾ.
ಹ್ಞೂ
ಆದ್ರೆ ಸೌಜನ್ಯ ಮತ್ತೆ ಇವಾಗ ಮೊನ್ನೆ ತಾನೇ ಮಾಗಡಿಲಿ ಒಂದು ಘಟನೆ ನಡೀತು, ರೇಪ್ ವಿಚಾರ, ಇದ್ರ ಬಗ್ಗೆ ಏನಕ್ಕೆ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಎಲ್ಲಾ ಜನ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಊನಪ್ಪ ಊನಪ್ಪ ನಾವ ಅಲ್ಲ, 6 ಕೋಟಿ ಕನ್ನಡಿಗರೆಲ್ಲ ಸತ್ತೋಗ್ಬಿಟ್ಟಾರೆ, ಎಲ್ಲದಕ್ಕೂ ನಮ್ಮನ್ನ ಮುಂದಕ್ಕೆ ತಳ್ಳಿ ಅದನ್ನ ಹೇಳ್ತಲ್ಲ, ಭಗತ್ ಸಿಂಗ್ ಕಹಾ ಚಾಯಿ ಅಂದ್ರೆ ಬಗಲ್ ಮೇ ಚಾಯಿ ಅಂತೆ.
ಇದಕ್ಕೆ ನಿಮ್ಮ ಉತ್ತರ?
ನಮ್ಮನೇಲಿ ಬೇಡ ಬೇಡ ಪ್ರತಿಯೊಂದಕ್ಕೂ.
ಅಲ್ಲ,
ಅಲ್ಲ ಎತ್ತನ ನಮ್ಗೆ ಎಲ್ಲೆಲ್ಲಿ ನಾನು ದುಡಿಯಕ್ಕೆ ಹೋಗ್ಬೇಕು, ಎಲ್ಲಿ ಫ್ರೀ ಸಿಗುತ್ತೆ, ಎಲ್ಲಿ ನನಗೆ ಮಾಹಿತಿ ಸಿಗುತ್ತೆ, ನಾನು ಹಾಕ್ತೀನಪ್ಪ. ನನಗೆ ಗೊತ್ತಿಲ್ಲದ ವಿಚಾರಗಳೆಲ್ಲ ಮಾತಾಡಿ ನಾನು I do not want to create any confusions for people. ಈಗ ಒಂದು ಸಬ್ಜೆಕ್ಟ್ ಬಗ್ಗೆ ಗೊತ್ತಿದ್ಯಾ? ಈಗ ಸೌಜನ್ಯ ವಿಚಾರದಲ್ಲಿ 10 ವರ್ಷದಿಂದ ಯಾರ್ಯಾರೋ ಮುಂದಕ್ಕೆ ಹೋಗಿ ಬೇರೆ ಬೇರೆ ತರ ಮಾಡ್ಕೊಂಡು ಹೋರಾಟ ಮಾಡ್ಕೊಂಬಂದ್ರೆ ಯಾರು ಕೂಡ ಅದಕ್ಕೆ ನ್ಯಾಯ ಕೊಡ್ಸಕ್ ಹೋಗಿಲ್ಲ. ಗಬ್ಬೆ ಬೋರ್ಸ್ ಹಾಕಿರೋ ಕೇಸನ್ನ ನೀವು ಹೋಗಿ ಧ್ವನಿ ಮಾಡಿ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕಲ್ಲ. ನಾವು ಯಾವುದೇ ತಗೊಂಡ್ರೆ ಅಟ್ಲೀಸ್ಟ್ ನ್ಯಾಯ ಕೊಡ್ಸಕ್ ಆಗಿಲ್ಲ ಅಂತ ಕೂಡ ಒಂದು ಲಾಜಿಕಲ್ ಕನ್ಕ್ಲೂಷನ್ಗೆ ಹೋಗಿದೆ. ಅದು PSI ಹಗರಣದಲ್ಲಿ ADGP Amrit Pal 48 ಜನ ಅರೆಸ್ಟ್ ಮಾಡಿಸಿ 500 ಕೋಟಿ ಹಗರಣದಲ್ಲಿ ಜೈಲಿಗೆ ಕಳ್ಸಿದ್ವಿ.
ಯಾಕಂತಂದ್ರೆ ಎಲ್ಲಾರ ಕಡೆ
ಅದು ನ್ಯಾಯ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಜೈಲಿಗಂತೂ ಕಳ್ಸಿದ್ವಾ. ಒಂದು ಮಟ್ಟದ ಲಾಜಿಕ್ ಕನ್ಕ್ಲೂಷನ್. ಜಾರಕಿಹೊಳಿ ಕೇಸಲ್ಲಿ ಸದಾಶಿವ ಮನೆ ಖಾಲಿ ಮಾಡ್ಕೊಂಡು ಬೆಳಗಾಂ ಹೊರಟೋದ ರಮೇಶ್ ಜಾರಕಿಹೊಳಿ. ನಮ್ಮ ಕೈಲಾಗಿದ್ದ ಮಾಯ, ನಮ್ಮ ಕೈಲಾಗಿ ರವಿಡಿ ಚನ್ನಣ್ಣ ಅವರು ಮೈಕ್ ಹಿಡ್ಕೊಂಡು ಎಲ್ಲೆಲ್ಲೋ ರೈಲ್ ಬಿಡ್ತಾ ಇದ್ರು ಯಜಮಾನರು. ಅವ್ರು ಇವಾಗ ಮೈಕು ಹಿಡಿಯಲ್ಲ, ಜನ ಮುಂದೆ ಬರೋದು ಇಲ್ಲ. ಈಗ ಏನಂತಂದ್ರೆ, ಈಗ ಹೋರಾಟ ಅನ್ನೋದು ಅಷ್ಟು ಈಸಿ ಅಲ್ಲ.
ಯಾಕಂದ್ರೆ
ನಾನು ಯಾರು 1 ರೂಪಾಯಿ ತಂದ್ಕೊಡಲ್ಲ, ನಾನು ಎಲ್ಲಿ ರೋಲ್ ಕಾಲು ಮಾಡಕ್ ಹೋಗಲ್ಲ. ಯಾಕೆ ನಮ್ಗೆ ಯಾವ್ದು ಬ್ರೀಫ್ ಕೇಸ್ಗಳು ಬರಲ್ಲ.
ಖಂಡಿತ,
ಹೋಗ್ಬಿಟ್ಟು ಸಂಘಟನೆ ಅದು ಇದು ಅನ್ಕೊಂಡು ಬ್ರೀಫ್ ಕೇಸ್ ನಾವು ಆ ಕೆಲಸಗಳು ಮಾಡಕ್ ಹೋಗಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ.
ಯಾಕಂದ್ರೆ ಇತ್ತೀಚೆಗೆ ಒಂದು ಸುದ್ದಿ ಓಡಾಡ್ತಾ ಇದೆ, ಬೈಕ್ ಟ್ಯಾಕ್ಸಿ ಪರವಾಗಿ ಬಂದಿರೋದಕ್ಕೆ ರ್ಯಾಪಿಡೋದವರು ಏನಾದ್ರು ಕೊಟ್ಟಿರ್ಬೋದಾ?
ಹ್ಮ್ ಹ್ಮ್ ಈಗ ಕೊಡ್ಲಿ ಬಿಡಿ, ಏನು ಇವಾಗ ಎಷ್ಟು ಅಂತ ಹೇಳ್ಬೇಕಲ್ಲ ನೀವು, ಅಟ್ಲೀಸ್ಟ್ ಅದನ್ನ ಯಾರು ಫಿಗರ್ ಯಾರು ಹೇಳ್ರ ಮರಿಯಾ.
ನನಗೆ ಗೊತ್ತಿಲ್ಲ ಸರ್.
ಚಿಕ್ಕಮಂಗ್ಳೂರಲ್ಲಿ ಒಂದು ಸ್ವಲ್ಪ ಜಮೀನು ಅಥವಾ ಪ್ರೈವೇಟ್ ಜೆಟ್ ತಗೋಣ, ಏನು ಅದನ್ನ ಹೇಳ್ತಾರೆ ಎಲ್ವಿಲ್ ನಾಲ್ಗೆ ಕೊಟ್ಟರು ಏನ್ ತಪ್ಪಿಲ್ಲ, ಏನ್ ಕೊಟ್ಟವ್ರೆ ಅಂತ ಹೇಳಲ್ಲ ಆದ್ರೆ ಅಟ್ಲೀಸ್ಟ್ ಹೇಳ್ಬೇಕಲ್ವಾ. ಆಮೇಲೆ ಬೈಕ್ ಟ್ಯಾಕ್ಸಿಯವರು ನನಗೆ ಕೇಳಿದ ರಿಕ್ವೆಸ್ಟ್ ಮಾಡಿದಂತೂ ನಿಜ, ₹1 ಕಾಸು ಬಿಚ್ಚಲ್ಲ ಅವರು. ನಾನು ಅವ್ರಿಗೆಲ್ಲ ಅದನ್ನೇ ಹೇಳ್ತಾ ಇದ್ದೀನಿ, you want me to be your advocate, ಏನು ಫಂಡ್ ಫಾರ್ this sponsor ಮಾಡ್ಬೇಕಲ್ಲ. ಸುಮ್ಮನೆ ನೀವು ಸರ್ಕಾರದ ಆದೇಶ ಮಾಡ್ಬೇಕು, ಕೇಂದ್ರ ಸರ್ಕಾರ ಮಾಡಿರ್ಬೋದು, ರಾಜ್ಯ ಸರ್ಕಾರ ಮಾಡಲ್ಲ, ನಂಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಆಟೋಗಳ ಪ್ರೆಷರ್ ಆ ಮಟ್ಟಿಗಿದೆ ರಾಜ್ಯ ಸರ್ಕಾರಕ್ಕೆ. ಆಟೋದವರು ಈ ವೈಟ್ ಬ್ಯಾಗ್ ಟ್ಯಾಕ್ಸಿನ ಓಡಾಡಕ್ ಬಿಡಲ್ಲ, ನಂಗೆ ಗೊತ್ತಿದೆ. ಅವ್ರು ಫೈಟ್ ಮಾಡಬೇಕು ಅಂತಂದ್ರೆ ಈ ಒಂದು 3-4 ಲಕ್ಷ ಏನಿದ್ದಾರೆ ಆರ್ಗನೈಸ್ ಆಗಬೇಕು. ಒಂದು ಪ್ರೊಟೆಸ್ಟ್ ಮಾಡಿಲ್ಲ ಅವರು, ಒಂದು ಅಲ್ಲಿ ಏನೋ ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ ಮಾಡೋಕ್ಕೆ ಯೋಗ್ಯತೆ ಇಲ್ದಂಥವ್ರು ಇವ್ರು ನಿಜವಾಗ್ಲೂ ಇವ್ರಿಗೋಸ್ಕರ ನಮ್ಗೆ ಅನ್ರೆ ಅದನ್ನ ಹೇಳ್ತಾರೆ. ನಾವೇನ್ ಭಗತ್ ಸಿಂಗ್ ಎಲ್ಲರಿಗೂ ಭಗತ್ ಸಿಂಗ್ ಹಾಕಾಗತ್ತಾ?
ಯಾಕಂತಂದ್ರೆ ಸರ್, ನನಗೆ ತಿಳಿದಿರೋ ಮಟ್ಟಿಗೆ ಬೈಕ್ ಟ್ಯಾಕ್ಸಿಯಿಂದ ರ್ಯಾಪಿಡೋ ಬೆನ್ನೆಲುಬಾಗಿ ನಿಂತಿದೆ ಅಂತ ನನಗೆ ತಿಳಿದಿರೋದು.
ಸರ್ ನೋಡಿ ಸರ್, ಒಂದಂತೂ ನಿಜ, ನನಗೆ ಮಾಫಿಯಾಗಳ ಬಗ್ಗೆ ಗೊತ್ತಿದೆ. ನಾನು ಮಾಫಿಯಾ ಬ್ರೇಕರೇ ಹೊರತು ಮಾಫಿಯಾ ವಸೂಲಿಕಾರನಂತೂ ಅಲ್ಲ. ನನಗೇನು ಈಗ ಬೈಕ್ ಟ್ಯಾಕ್ಸಿ ಏನು ಕೊಟ್ಟವ್ರು ಹೇಳಿ, ಅವ್ರುಗಳು ಕನಿಷ್ಠ ಹೋಗ್ಲಿ ಒಂದು 10,000 ಫೀಸ್ ಕೊಡೋ ಕೆಪಾಸಿಟಿ ಇಲ್ದವ್ರು ಅವ್ರು ನಮಗೆ ಬ್ರೀಫ್ ಕೇಸ್ ತಂದ್ಕೊಡ್ತಾರ? ಆ ಯೋಗ್ಯತೆ ಇದೆಯಾ? ಆಮೇಲೆ ಇಷ್ಟಕ್ಕೂ ಆ ರೀತಿ ವಸೂಲಿ ಮಾಡಬೇಕು ಅಂದ್ರೆ ದೊಡ್ಡ ದೊಡ್ಡ ಡೀಲ್ಗಳು ನಮ್ಮ ಹತ್ರ. ಈ ಚಿಲ್ಲರೆ ಬಲ್ರೆ ಮುಟ್ಟಿ ಈ ಕಚಡ ಕೆಲವು ಆಟೋ ಡ್ರೈವರ್ಗಳು ಕೆಟ್ಟ ಕೆಟ್ಟದಾಗ ವಿಡಿಯೋ ಮಾಡೋಕ್ಕಂತ ಅವಶ್ಯಕತೆ ನನಗೇನಿದೆ? ಯಾವ್ದೋ ರಾಜಕಾರಣಿದು ಮುಟ್ಟಿದ್ವಾ, ಯಾವ್ದೋ ಒಂದು ಫಿಲಮ್ ಇರ್ತದೆ, ವಸೂಲಿ ಮಾಡ್ಬೇಕು ಅಂಥದ್ರಲ್ಲಿ ವಸೂಲಿ ಮಾಡ್ತೀವಿ, ಆಯ್ತಾ? ಅಂತ ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಎಂತೆಂಥ ಆಫರ್ಗಳು ಬಂತು, ನಾವು ಮುಡ್ದೋರು ಅಂತಲ್ಲ. ಆಮೇಲೆ ನನ್ನ ಇಂಟಿಗ್ರಿಟಿನ ಪ್ರತಿದಿನ ಹೌದು ನಾನು ಏತ್ತು, ನನಗೇನು ಅವಶ್ಯಕತೆ ಇಲ್ಲ. ಬೈಕ್ನವ್ರು ಬೈಕ್ ಎಣ್ಲಿ, ನಂಬಿರೋರು ನಂಬವ್ರೆ. ಕರ್ನಾಟಕದಲ್ಲಿ ನನ್ನನ್ನಂತೂ ಇಗ್ನೋರ್ ಮಾಡೋಕ್ಕಾಗಲ್ಲ. I am a sensation Jagadish Kumar advocate ವಕೀಲ ಅಂತಂದ್ರೆ ಒಂದು ಸೆನ್ಸೇಷನ್. ಜನ ನಾನು ವಿಡಿಯೋ ಮಾಡಕ್ಕಾರೆ ನೋಡ್ತಾರೆ, ಯಾಕಂದ್ರೆ ಅದ್ರಲ್ಲಿ ಸತ್ಯ ಇದೆ.
ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ 3 ತಿಂಗಳಿಗೊಮ್ಮೆ ಸೆನ್ಸೇಷನ್ ಮಾಡ್ತಾರೆ, ಆಮೇಲೆ 3 ತಿಂಗಳು ಸೈಲೆಂಟ್ ಆಗಿ ಹೋಗ್ಬಿಡ್ತಾರೆ ಅಂತ.
ಓ ಇನ್ನೇನ್ ಗುರು, ಎಲ್ಲ ಬಂದು ಏನು ಫಂಡಿಂಗ್ ಮಾಡ್ತೀರಾ ನೀವೆಲ್ಲ? ನೀವೆಲ್ಲ ಬಂದು ನಿಂತ್ಕೊಂಡು ಸೆನ್ಸೇಷನ್ ಜೈಲಿಗೆ 3 ಸತಿ 4 ಸತಿ ಹಾಕೋರು. ಯಾರಪ್ಪ ಬಂದು ಆಪಲ್ ಕೊಟ್ರೆ? ಯಾವನು ಕೊಟ್ಟಿಲ್ಲ. ನಾವು 3 ತಿಂಗಳಿಗೋ 6 ತಿಂಗಳಿಗೋ ನಮ್ಮ ತಾಕತ್ತಿದ್ದಾಗ ಮಾಡ್ತೀವಿ, ಆಯ್ತು ಒಳಗಡೆ ಹಾಕ್ಸ್ರೆ ಬಿಡಿಸಿ ಬತ್ತೀವಿ, ಮತ್ತೆ ಗುಮ್ತೀವಿ, ಮತ್ತೆ ಗಬ್ಬೆ ಬಿಡಿಸ್ತೀವಿ. ನೋಡ್ಕೊಂಡು ಇವೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ಬೇಕು, ಬಿಟ್ರೆ ಬೇರೇನು ಮಾಡೋಕ್ಕಾಗಲ್ಲ. ಬಟ್ ಒಂದಂತೂ ನಿಜ, ಒಂದು ಅರ್ಥ ಮಾಡ್ಕೊಳ್ಳಿ, ನಾನೇನು ಸರ್ಕಾರ ಅಲ್ಲ, ನಾನೇನು CM ಅಲ್ಲ, ನಾನೇನು ಮಿನಿಸ್ಟರ್ ಅಲ್ಲ. ಆದರೂ ಕೂಡ ಒಬ್ಬ ಮಿನಿಸ್ಟರ್ ಆರ್ಡರ್ ಮಾಡಿದ್ರು ರಾಮಲಿಂಗಾರೆಡ್ಡಿ ಅವರು, ಎಸ್ ಮೀಟರ್ ಹಾಕದ ಆಟೋಗಳ ಪರ್ಮಿಟ್ ಕ್ಯಾನ್ಸಲ್ ಮಾಡುವಂತ ನಾನೇನು ಅವ್ರ ಹತ್ರ ಹೋಗಿಲ್ಲ. ಆಟೋಗಳು ನೀವೆಲ್ಲ ಹೋಗಿ ಅವ್ರ ಮನೇಲಿ ಕೂತ್ಕೊಂತೀರಾ, ಮನೆ ಯಾರೋ ಹೇಳಿದ್ರು ಸರ್ ಓಡಿಸ್ಬಿಟ್ರು ರಾಮಲಿಂಗಾರೆಡ್ಡಿ ಅವರು ಅಂತ. ಆ ಮಟ್ಟಕ್ಕೆ ಇವತ್ತು ನೀವೇ ಮಾಡ್ಕೊಂಡಿದ್ದೀರಾ. ಮುಂಚೆ ಆಟೋದವರು ಸಂಘಗಳು ಅಂತಂದ್ರೆ ರಾಮಲಿಂಗಾರೆಡ್ಡಿ ಅವರು ಮಿನಿಸ್ಟ್ರು ಎಲ್ಲ ಮರ್ಯಾದೆ ಕೊಡ್ತಾ ಇದ್ರು, ಬಟ್ ಇವತ್ತು ನೀವು ಆಯ್ ಮಾಡ್ಕೊಂಡಿದ್ದೀರಾ.
ಇನ್ನೊಂದು ವಿಚಾರ ಏನು ಗೊತ್ತಾ ಸರ್, ಈ ಆ್ಯಪ್ಗಳು ಬರೋಕ್ಕೆ ಕಾರಣ ನಾನಂತೆ.
ಹ್ಮ್ ಹ್ಮ್ ಹ್ಮ್
ನಾನೊಂದು ಪ್ರಮೋಷನ್ ಮಾಡಿದ್ದೆ. ಏನಕ್ಕಂತಂದ್ರೆ ನಾನೊಬ್ಬ ಇನ್ಫ್ಲುಯೆನ್ಸರ್ ಆಗಿರೋದ್ರಿಂದ ನಾನು ಪ್ರಮೋಷನ್ ಮಾಡ್ತೀನಿ, ಅದಕ್ಕೆ ಬಂದಂಥ ಮಾತುಗಳು.
ಹ್ಮ್ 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 ಹ್ಮ್
ಇವಾಗ ನಾನು ನಿಮ್ಮನ್ನ ಮೀಟ್ ಆಗಾಗೆ ನಿಮ್ಗೆ ಏನಾದರೂ ಕೊಟ್ಟಿದ್ದೀನಾ ಸರ್?
ಏನ್ 10,000 ರೂಪಾಯಿ ಟ್ರಾನ್ಸ್ಫರ್ ಮಾಡ್ದಲ್ಲ,
ಜೇಬಲ್ಲಿ 1000 ರೂಪಾಯಿ ಇಲ್ಲ, 10,000 ಎಲ್ಲಿಂದ ತರಲಿ ಸರ್?
10,000 ರೂಪಾಯಿ ಕೊಟ್ಬಿಟ್ಟು ಇಂಟರ್ವ್ಯೂ ಮಾಡ್ತಾನೆ, ಹುಷಾರು ಇವನು.
ನೋಡ್ಕೊಂಡ್ರಪ್ಪ, ಅಕೌಂಟ್ ತೋರಿಸ್ಬಿಡ್ತೀನಿ, 1,000 ರೂಪಾಯಿನೂ ಇಲ್ಲ.
ಚೆಕ್ ಮಾಡ್ಕೊಳ್ಳಿ ಆಮೇಲೆ ಇವನ್ನ ತಮಾಷೆಗೆ ಸಾರಿ ಗೊತ್ತಿಲ್ಲ.
ಯಾಕಂತಂದ್ರೆ ಇವಾಗಿರೋ ಸಿಚುವೇಶನ್ ಅಲ್ಲಿ ನಾನು ನನ್ನ ದುಡಿಮೆ ನಂಬಿ ನಾನು ಬದುಕ್ತಾ ಇರೋದು, ದುಡಿಮೆ ಕಡೆ ನನಗೆ ಇಂಟ್ರೆಸ್ಟ್ ಇರೋದು. ಕೆಲವೊಂದು ಆ್ಯಪ್ಗಳು ಬರ್ತವೆ ಸರ್ ನಮ್ಮ ಹತ್ರನೂ, ಸರ್ ಈ ರೀತಿ ಆ್ಯಪ್ ಇದೆ. ಯಾಕಂತಂದ್ರೆ ನಾನು ಇವಾಗ ಆ್ಯಪನ್ನು ನಂಬಿ ಜೀವನ ನಡೆಸ್ತಾ ಇದ್ದೀನಿ. ಬೆಂಗಳೂರಲ್ಲಿ ಇರುವಂಥ 60% ಆಟೋದವರು.
ಅಲ್ಲ ಆ್ಯಪ್ ಅಲ್ಲ, ಈಗ ಪ್ರೈವೇಟ್ ಆ್ಯಪ್ಗಳು ನಮಗೆ ಸದ್ಯಕ್ಕೆ ನಡೀಲಿ, ಸರ್ಕಾರ ಮಾಡಿದ್ಮೇಲೆ ಸರ್ಕಾರದ ಆ್ಯಪ್ ನಡೀಲಿ, ಕಡಿಮೆ ಕಮಿಷನ್ಗೆ 3% ಕಮಿಷನ್ಗೆ ಅವೆಲ್ಲ ಓಡಲಿ.
ಖಂಡಿತ ಖಂಡಿತ
ಆಮೇಲೆ ಬೈಕ್ ಟ್ಯಾಕ್ಸಿ ವಿಚಾರದಲ್ಲೂ ಅಷ್ಟೇ, ನಾವೇನು ಅವ್ರಿಗೆ ವಿರೋಧ ಮಾಡ್ತಾ ಇಲ್ಲ, ಹಂಗನ್ಬಿಟ್ಟು ನಾವು ಪ್ರಮೋಟು ಮಾಡ್ತಾ ಇಲ್ಲ.
ಖಂಡಿತ ಸರ್. ನನ್ನ
ನಮಗೇನು DK Shivakumar helicopter ಓಡಾಡ್ಲಿ, ಪ್ರೈವೇಟ್ ಜೆಟ್ಟಲ್ಲಿ ಮೋದಿ ಓಡಾಡ್ತಾರೆ ಓಡಾಡ್ಲಿ, ನಿಮ್ಮಂಥವ್ರು ಕಾರಲ್ಲಿ ಓಡಾಡ್ಲಿ, ಬೇಗದ ಆಟೋದಲ್ಲ ಓಡಾಡ್ಲಿ, ಇಲ್ಲ ಅನು ಬೇಗದವನು ಟೂ ವೀಲರಲ್ಲಿ ಓಡಾಡ್ಲಿ.
ಬೈಕ್ ಟ್ಯಾಕ್ಸಿ ಏನಿದೆ ಅಲ್ಲ ಸರ್,
ಸೊ ಅವ್ರವ್ರ ಸ್ವತಂತ್ರ.
ಖಂಡಿತ ಅದು ಲೀಗಲ್ ವೇಲ್ ಬಂದರೆ ನಮಗೂ ಕೂಡ ಒಂದು ಇದು ಇರುತ್ತೆ ಸರ್, ರಿಲೀಫ್ ಇರುತ್ತೆ.
ನೇನು ಅಲ್ಲ ಕರೆಕ್ಟಪ್ಪ, ಆಯ್ತಪ್ಪ. ಈಗ ನಿನ್ಗೆ ಆಯ್ತು, ನಮ್ಮ ಮನೆಯಲ್ಲಿ ನಾನು ಸೋನಾ ಮಸೂರಿ ಅಕ್ಕಿ ತಗೊಂಬರ್ತೀನಿ, ಅಲ್ಲಿ ಯಾರೋ ಬಡವರು ಇರೋರಿಗೆ ಸರ್ಕಾರದಿಂದ 5 kg ಅಕ್ಕಿ ಕೊಡ್ತಾರೆ. ಹಂಗಾರೆ ನಾನು ಕೇಳ್ಬೇಕಂಗಾರೆ ನಾನು ಕಾಸು ಕೊಟ್ಟು ತಗೊಂಬರ್ತೀನಿ ಸೋನಾ ಮಸೂರಿ, ಅವ್ರಿಗೆ ಯಾಕೆ ಫ್ರೀ ಕೊಡ್ತೀರಿ ಅಂತ. ಅವ್ರವ್ರ ಯೋಗ್ಯತೆ ಅನುಸಾರವಾಗಿ ಕೆಲವೊಂದು ರಕ್ಷಣೆಗಳನ್ನ ಕೆಲವೊಂದು ಸಮುದಾಯಗಳಿಗೆ ಕೊಡಬೇಕಾಗತ್ತೆ.
ಖಂಡಿತ
ಎಲ್ಲದನ್ನು ನೀವು ಇಲ್ಲ ಕಾನೂನು ರೀತಿಯ ಅಂತಂದ್ರೆ ಆಯ್ತಪ್ಪ, ಈಗ ಗಾಡಿಗೆ ಈಗ ಈ ಗಾಡಿಗೆ ಟ್ಯಾಕ್ಸ್ ಕಟ್ಟಿದೀವಿ, ಆ ಗಾಡಿಗೂ ಟ್ಯಾಕ್ಸ್ ಕಟ್ಟಿದೀವಿ, ಕಾರ್ಗೂ ಟ್ಯಾಕ್ಸ್ ಕಟ್ಟಿದೀವಿ, ರೋಡ್ ಟ್ಯಾಕ್ಸ್ ಕಟ್ಬಿಟ್ಟು ಈಗ ಟೋಲ್ ಗೇಟ್ ಹಾಕಿದ್ದೀರಾ ಮತ್ತೆ ಹಂಗಾರೆ ಒಂದ್ಸರಿ ಟ್ಯಾಕ್ಸ್ ಕಟ್ಮೇಲೆ ಅದ್ಯಾಕೆ ಡಬಲ್ ಅಲ್ಲ, ಅದು ಬಿಟ್ಟಾಕು ಈ ಗಾಡಿ ಇದು ನಾನು ಹೇಳ್ತಿರೋ ಅಲ್ಲ, ನಾನು ಹೇಳ್ತಿರೋ ಟೋಲ್ ಗೇಟ್ ಅಲ್ಲಿ ನಾವು ಒಂದ್ಸತಿ ಗಾಡಿ ಟ್ಯಾಕ್ಸ್ ರೋಡ್ ಟ್ಯಾಕ್ಸ್ ಕಟ್ಮೇಲೆ ಟೋಲ್ ಗೇಟ್ ಹಾಕಪ್ಪ ಹಂಗಾರೆ ಎರಡೆರಡು ಕರೆ ಹಾಕಿ ಯೂಸ್ ಮಾಡೋದು.
ಸರ್, ಇದನ್ನ ನೀವು ಲೈಫ್ ಟೈಮ್ ಕಟ್ಟಿದ್ದೀರಾ, ಇದು ನಾನು ಪ್ರತಿ ವರ್ಷ ನಾನು ಕಟ್ಟಲೇಬೇಕಲ್ವಾ?
ಈಗ ಸರ್ಕಾರ ಆ ಥರ ಮಾಡೋದಾದ್ರೆ ಈಗ ಟೂ ವೀಲರ್ಗಳಿಗೆ
ಇದಕ್ಕೆ ನೀವು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿರ್ತೀರಾ, ನಾವು ಪ್ರತಿ ವರ್ಷ ಕಟ್ಟಬೇಕಲ್ವಾ ಸರ್?
ಅಲ್ಲ ನಮ್ಗೆ ಅಲ್ಲ ಟೂ ವೀಲರ್ಗಳಿಗೆ ಎಲ್ಲೋ ಬೋರ್ಡ್ ಅದೆಲ್ಲ ಸುಳ್ಳು. ಹಾ ನಮಸ್ತೆ ನಮಸ್ತೆ ನಮಸ್ತೆ. ಟೂ ವೀಲ್ ಹಾ ಹಾ ಹಾ
ನಾವು ಪ್ರತಿ ವರ್ಷ ಇದಕ್ಕೆ ಇನ್ಶೂರೆನ್ಸ್ ಕಟ್ಟಬೇಕು, FC ಮಾಡಿಸ್ಬೇಕು, ಪರ್ಮಿಟ್ ತಗೋಬೇಕು, ಮತ್ತೆ ಪ್ರತಿಯೊಂದು ಟ್ಯಾಕ್ಸನ್ನು ನಾವು ಕಟ್ಟಬೇಕು ಪ್ರತಿ ವರ್ಷ.
ಹ್ಮ್ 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 ಸರಿ, ನಾವು ಹೊಡ್ತೀನಿ, ಲೇಟ್ ಆಯ್ತು. Okay, Thank you.
okay.
ಮತ್ತೆ ಏನಾದರೂ ವಿಚಾರ ಇದ್ರೆ ಮತ್ತೆ ಮಾತಾಡ್ತೀನಿ. ಓಕೆ, ಇವರು ಅದೇ ನಮಗೆ ಸಂತೋಷ ಏನೋ ಅಂತಂದ್ರೆ ಪಾಪ ಕೇಳ್ಕೊಂಡು ಇಲ್ಲಿಗೆ ಬಂದರು, ನನ್ನ ಕೈಲಾದಂಥ ನಾವು ಉತ್ತರಗಳನ್ನು ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ರೆ ಮತ್ತೊಮ್ಮೆ ಸಿಗ್ತೀವಿ. ಓಕೆ, ಅವನ 10,000 ಕೊಟ್ಟಿಲ್ಲ ಪಾಪ, ತಮಾಷೆ ಮಾಡಿದೆ. ಓಕೆ, ಹುಡುಗ ಬಂದಿದ್ದಾನೆ, ನನಗೂ ಯಾವುದು ಬ್ರೀಫ್ ಕೇಸ್ ಕೊಟ್ಟಿಲ್ಲ, ಕೊಟ್ಟರೆ ಈಸ್ಕೊಂತೀನಿ, ಏನು ತಲೆಗೆಡ್ಸ್ಕೊಂಬಿಟ್ಟು ಅದನ್ನ ಹೇಳ್ತೀನಿ ಎಷ್ಟು ಕೊಟ್ಟರು ಅಂತ. ಯಾಕೆ ನನಗೆ ನೇರವಾಗಿ ಮಾತಾಡೋ ಅಭ್ಯಾಸ. ಆಮೇಲೆ ನಮ್ಮನ್ನು ಯಾರೂ ಸಾಕಲ್ಲ, ಓಕೆ, ನಾವೇ ನಮ್ಮನ್ನು ಸಾಕಬೇಕು. ಹಂಗಾಗಿ ಸಮಾಜದಲ್ಲಿ ಹೋರಾಟ ಒಂದು ಕಡೆ, ಸಂಪಾದನೆ ಒಂದು ಕಡೆ ಇದ್ದೇ ಇರ್ತದೆ. ಸೊ ನಮ್ಮ ಲೈಫನ್ನು ನಾವು ಲೀಡ್ ಮಾಡಬೇಕಾಗತ್ತೆ. ಯಾರು ತಂದು ಕೊಡಲ್ಲ, ಯಾರು ನಾವು ಯಾವುದು ಕಾರ್ಡ್ಗಳನ್ನ ಕೊಟ್ಟು ಕಲೆಕ್ಷನ್ನು ಮಾಡೋಕ್ಕಾಗಲ್ಲ, ಅಥವಾ ಗೂಗಲ್ ಪೇಗಳು ಕೊಟ್ಟು ದುಡ್ಡು ಹಾಕುವಂತ ಭಿಕ್ಷೆ ಬೇಡಕ್ಕೂ ಆಗಲ್ಲ. ಹಂಗಾಗಿ ನಮ್ಮ ಸಂಪಾದನೆ ಮಾಡ್ತೀವಿ ನಮ್ಮ ತಾಕತ್ತಲ್ಲಿ, ಅಟ್ the same time ನಾವು ಹೋರಾಟನೂ ಮಾಡ್ತೀವಿ. ನೀವುಗಳು ವಿರೋಧ ಮಾಡ್ಕೊಂಡ್ರೆ ನಾನು ಏನೂ ಮಾಡ್ಕೊಳಕ್ಕಾಗಲ್ಲ. If you treat me as a good friend, I will be an asset. ನಿಮಗೆಲ್ಲ ನಾನು ಆಸ್ತಿ. ನನ್ನನ್ನು ವಿರೋಧ ಮಾಡ್ಕೊಂಡ್ರೆ ಪೊಲೀಸ್ ಡಿಪಾರ್ಟ್ಮೆಂಟೇ ಹಾಳಾಗೋಯ್ತು. ಇನ್ನು ನೀವೇನು ಹಾಳಾಗೋಗ್ತೀರ ಹೇಳ್ತೀರಾ? 100% ಹಾಳಾಗೋಗ್ತೀರಾ. ಅದಕ್ಕೆ ಹೋಗೋದು ಬೇಡ. ಬೆಳಗ್ಗೆ ಅವನ ವಿಡಿಯೋ ಮಾಡಾಕವನೆ, ನಿಮ್ಮ ಹೆಂಡ್ರು ಮಕ್ಕಳಿಗೆ ಒಳ್ಳೇದಾಗತ್ತಾ, ದಿನ ಕಿತ್ಕೊಂಡ್ ತಿನ್ನೋಂಥವ್ರು ನೀವು.
ಈಗ ನೂರಾರು ಆಟೋಗಳಲ್ಲಿ ಅವ್ರಿಗೆ ಹೊಟ್ಟೆ ಮೇಲೆ. ಆಮೇಲೆ ಇದು ಅಪ್ಲಿಕೇಶನ್ ಇದೆಯಲ್ಲ, ಕೊಟ್ಟು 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 ಶಾಪವಾಗಿ ಮೇಲಕ್ಕೆ ಹೋಗೈತೆ. ಮೇಲೆ ಇರೋನ್ ಹತ್ರ ಅಪ್ಲಿಕೇಶನ್ ಹೋಗಿ ಜಗದೀಶ ಅವ್ರಿಗೆ ಹಾಕೊಂಡು ಗುಮ್ಮು ಅಂತೇಳಿ ಮೇಲಿರೋನ್ ಗುಮ್ಮಿಸ್ತಾ ಇರೋದು. ಹಂಗಾಗಿನೇ ನಿಮ್ಮೆಲ್ಲ ಪಾಪಗಳು ಬೀದಿಗೆ ಬಂದು ಇವತ್ತು ನೀವು ಎಕ್ಸ್ಪೋಸ್ ಆಗಿ 1500 FIR ಆಗಿ 500ಕ್ಕೂ ಹೆಚ್ಚು ಆಟೋ ಸೀಸ್ ಆಗಿ ಇವತ್ತು ನಿಮ್ಮನ್ನ ನೀವು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಬಂದಿದ್ರೆ, ಕನಿಷ್ಠ ನನ್ನ ಸಂತೋಷ ಏನು ಅಂತಂದ್ರೆ ಎಲ್ಲರೂ ಯೂನಿಫಾರ್ಮ್ ಹಾಕೊಂಡು ಓಡಾಡ್ತಾ ಇದ್ರೆ. ಒಂದು ತಿಂಗಳು ಮುಂಚೆ ತೆಗೆದು ನೋಡಿದ್ರೆ ಬೇಕಾದ್ರೆ ಟ್ರಾಫಿಕ್ CCTVಗಳು ತೆಗೆದು ನೋಡಿದ್ರೆ ನೀವು ಯಾರು ಯೂನಿಫಾರ್ಮ್ ಆಗ್ತಾ ಇರಲ್ಲ. ಇವತ್ತೆಲ್ಲರೂ ಯೂನಿಫಾರ್ಮ್ ಆಗ್ತಾ ಇದ್ರ ಮೀಟರ್ ಹಾಕೋ ದಿನ ಬಂದೇ ಬರುತ್ತೆ. ಅಟ್ the same time ನಿಮಗೆ ಒಳ್ಳೇದು ಮಾಡೋಕ್ಕೋಸ್ಕರ ನಾನು ಖಂಡಿತವಾಗಿ we will work. ಒಂದು ಗೌರ್ಮೆಂಟ್ ಆ್ಯಪ್ಗೋಸ್ಕರ, ಎರಡನೇದು ನಿಮಗೆ ಕೋಆಪರೇಟಿವ್ ಸೊಸೈಟಿಗೋಸ್ಕರ ವರ್ಕ್ ಮಾಡ್ತೀವಿ.
ಇನ್ನೊಂದು ವಿಚಾರ ಸರ್, ನೀವು ಹೇಳಿದ್ರಲ್ಲ ಪರ್ಮಿಟ್ ಇದು ಗಾಡಿ ಸೀಸ್ಗಳು ಆಗ್ತಾ ಇದಾವಂತ, ಆದ್ರೆ ಇಲ್ಲಿ ಸೀಸ್ ಆಗ್ತಾ ಇರೋದು ಯಾರ್ದಂತಂದ್ರೆ ಓಲಾ ಊಬರ್ ಆ್ಯಪ್ಗಳಲ್ಲಿ ದುಡ್ಕೊಂಡು ತಿಂತಾ ಇರುವಂತ ಚಾಲಕರದು ಸೀಸ್ ಆಗ್ತಾ ಇದೆ ಹೊರತು ಈ 1 to 5 100 ರೂಪಾಯಿಗೆ 500 ರೂಪಾಯಿ ಕೇಳೋರು ಅವ್ರ ಗಾಡಿಗಳು ಸೀಸ್ ಆಗ್ತಾ ಇಲ್ಲ.
ಇಲ್ಲ ಮಾಡಿಸ್ತೀವಿ.
ನಾನು ಪ್ರತಿಯೊಂದನ್ನು ಟ್ವೀಟ್ ಮಾಡಿದ್ದೀನಿ ಸಾರಿಗೆ ಇಲಾಖೆಗೆ, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇಲ್ಲ. ನೀವು ದಯವಿಟ್ಟು ಮಾಡಿಸ್ತಾ ಇದ್ದೀರಾ, ಈ ಸ್ಟ್ಯಾಂಡ್ಗಳಲ್ಲಿ ಯಾರ್ಯಾರು ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ ಅವ್ರ ಗಾಡಿಗಳನ್ನ ಸೀಸ್ ಮಾಡಿಸಿ, ದುಡ್ಕೊಂಡು ತಿನ್ನೋರ್ದು ಬೇಡ.
ಸ್ಟ್ಯಾಂಡ್ಗಳು ಕೂಡ ಇರಲ್ಲ. ಸ್ಟ್ಯಾಂಡ್ ತಗೊಳ್ತೀವಿ ಒಂದು. <laughs> Thank you.
Thank you so much sir. ಇನ್ನು
ಹಾಕೊಟ್ಟ ಇವನೇ ಹಾಕೊಂಡಿದ್ದು ಸ್ಟ್ಯಾಂಡ್ಗಳವ್ರನ್ನ
ಸರ್ ನನಗೆ ಆಮೇಲೆ ರೋಡಲ್ಲಿ ಹಾಕೊಂಡು ಹೊಡಿತಾರೆ ಸರ್.
ಹಾಕೊಂಡು ರುಬ್ರಿ ಇವನನ್ನ.
ಸಿಗೋಣ.
Thank you, thank you. ಹಾ ಹೇಳಿ.
ಸೊ thank you, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಅಂಡ್ ಬಾಯ್.